ಗೈಸ್ ಕೊನೆಗೂ ವೆನಸ್ ಡೇ ಆಡಮ್ ಸೀಸನ್ ಟು ರಿಲೀಸ್ ಆಗ್ಬಿಟ್ಟಿದೆ ಸೊ ತುಂಬಾ ಜನರು ಡಿಮ್ಯಾಂಡ್ ಅನ್ನ ಮಾಡಿ ಕೇಳ್ತಾ ಇರೋದ್ರಿಂದ ನಿಮಗಾಗಿನೆ ಸೀಸನ್ ಟೂ ಅನ್ನ ಎಕ್ಸ್ಪ್ಲೈನ್ ಅನ್ನ ಮಾಡ್ತಾ ಇದೀನಿ ವೆನಸ್ ಡೇ ಆಡಮ್ ಸೀಸನ್ ಒನ್ ಎಷ್ಟೊಂದು ಸಖತ್ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿರ್ತಾ ಇದೆ ಒಂದ್ ವೇಳೆ ನೀವು ಸೀಸನ್ ಒನ್ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ ಯಾಕಂದ್ರೆ ನಿಮ್ಗೆ ಯಾವ್ದೇ ರೀತಿ ಕನ್ಫ್ಯೂಷನ್ ಆಗ್ತಿರ್ಬೋ ಹಾಗೆ ಈ ಸೀಸನ್ ಟೂ ಅನ್ನ ನಾವು ಎಕ್ಸ್ಪ್ಲೇನ್ ಅನ್ನ ಮಾಡಿಕೊಡ್ತೀವಿ ಈ ಸದ್ಯಕ್ಕೆ ಸೀಸನ್ ಟೂ ನಲ್ಲಿ ನಾಲ್ಕು ಎಪಿಸೋಡ್ ಗಳು ರಿಲೀಸ್ ಆಗಿರ್ತಾ ಇರೋದ್ರಿಂದ ನಿಮಗೆ ಡೀಟೇಲ್ ಆಗಿ ಮಾಡ್ಕೊಡ್ಬೇಕು ಪ್ರತಿಯೊಂದು ಸೀನ್ ಅನ್ನವೇ ಕೂಡ ಎಕ್ಸ್ಪೀರಿಯನ್ಸ್ ಅನ್ನ ಮಾಡಿಸ್ಬೇಕು ಅನ್ನೋದಾಗಿ ಪ್ರತಿಯೊಂದು ಎಪಿಸೋಡ್ ಅನ್ನವೇ ವಿವರಣೆಯನ್ನ ಮಾಡಿಕೊಡ್ತಾ ಇದ್ದೀನಿ ಸರಿ ಹಾಗಿದ್ರೆ ಇನ್ನು ತರವನ್ನ ಮಾಡ್ತೀರಾ ಎಂಟ್ರಿಯನ್ನ ಕೊಡೋಣ ಓಪನಿಂಗ್ ಸೀನ್ ನಲ್ಲಿ ನಮ್ಮ ವೆನಸ್ ಡೇ ಆಡಮ್ಸ್ ಅನ್ನ ಒಂದು ಚೇರಿಗೆ ಕಟ್ಟಾಕಿ ಹಾಕಿ ಮರಗಿಡ್ತಾ ಇದ್ದಾರೆ ಆದ್ರೆ ಯಾರೋ ಒಬ್ಬ ಸೈಕೋ ಕಿಲ್ಲರು ನಮ್ಮ ವೆನಸ್ ಡೇ ಆಡಮ್ಸ್ ಅನ್ನ ಕಿಡ್ನಾಪ್ ಮಾಡ್ಬಿಟ್ಟಿದ್ದಾನೆ ಅನ್ನೋದಾಗಿ ತೋರಿಸ್ತಾರೆ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ನಮ್ಮ ವೆನರ್ಸ್ಡೆ ಆಡಮ್ಸ್ ಬ್ಯಾಕ್ ಗ್ರೌಂಡ್ ವೈಸ್ ನಲ್ಲಿ ಏನೋ ಒಂದು ವಿಷಯವನ್ನ ಹೇಳ್ತಾರೆ ಆದ್ರೆ ನಮ್ಮ ಫಸ್ಟ್ ಸೀಸನ್ ಎಂಡ್ ಆಗ್ಬೇಕಾದ್ರೆ ಸ್ಕೂಲ್ ಗೆ ಸಮ್ಮರ್ ಹಾಲಿಡೇಸ್ ಅನ್ನ ಕೊಟ್ಟಿ ಕಳ್ಸಿರ್ತಾ ಇದ್ರು ಅಲ್ವಾ ಸೊ ಆ ಗ್ಯಾಪಿನಲ್ಲಿ ನಮ್ಮ ಡೇ ಆಡಮ್ಸ್ ಅವಳ ಶಕ್ತಿಗಳನ್ನ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳೋದಕ್ಕಾಗಿ ಟ್ರೈ ಅನ್ನ ಮಾಡಿರ್ತಾ ಇದ್ದಾಳೆ ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಬೆನಸ್ಟೇ ಆಡಮ್ಸ್ ಗೆ ಕೆಟ್ಟ ದೃಷ್ಟಿಯನ್ನುವ ಒಂದು ಶಕ್ತಿ ಇದ್ದಿರ್ತಾ ಇದೆ ಅಂದ್ರೆ ಪಾಸ್ಟ್ ಫ್ಯೂಚರ್ ಎಲ್ಲವನ್ನ ನೋಡುವಂತಹ ಒಂದು ದೃಷ್ಟಿಯನ್ನ ಮಡಗಿರ್ತಾ ಇದ್ದಾಳೆ ಸೊ ಅದೇ ಶಕ್ತಿಗಳನ್ನ ಹೆಚ್ಚು ಮಾಡ್ಕೊಳ್ಳೋದಿಕ್ಕಾಗಿ ಈ ಸಮ್ಮರ್ ಹಾಲಿಡೇಸ್ ಅನ್ನ ಬಳಸ್ಕೊಂಡಿರ್ತಾ ಇದ್ದಾಳೆ ಅಂಡ್ ಇನ್ನೊಂದ್ ವಿಷಯ ಏನು ಅಂದ್ರೆ ಶಕ್ತಿಗಳನ್ನ ಕಂಟ್ರೋಲ್ ಮಾಡೋದಿಕ್ಕಾಗಿ ನಮ್ಮ ಬೆನಸ್ಟೆ ಆಡಮ್ ಗೆ ಗೂಡಿ ಆಡಮ್ ಅನ್ನುವ ಇವರ ಫ್ಯಾಮಿಲಿಯಲ್ಲಿ ಇರ್ತಾ ಇದ್ದ ಒಬ್ಬ ಮೆಂಬರ್ ಇವಳಿಗೆ ಮಾರ್ಗದರ್ಶನವನ್ನ ಮಾಡಿ ಬಂದಿರ್ತಾ ಇದ್ದಾರೆ ಅಲ್ಲದೆ ಆ ಗೂಡಿ ಆಡಮ್ ಕೊಟ್ಟಿರುವ ಒಂದು ಮ್ಯಾಜಿಕಲ್ ಬುಕ್ ಬಳಸಿ ಇವಳ ಶಕ್ತಿಗಳನ್ನ ಅನನ್ಸ್ ಅನ್ನ ಮಾಡ್ಕೊಂಡಿರ್ತಾ ಇದ್ದಾಳೆ ನಂತರ ಇವಾಗ ಶಕ್ತಿಗಳೆಲ್ಲ ಬಂದ್ಬಿಟ್ಟಿರ್ತಾ ಇದೆ ಅಲ್ವಾ ಅಮೆರಿಕಾಗೇನೆ ಬಂದು ನಮ್ಮ ಚಿಕ್ಕ ವಯಸ್ಸಿನ ಸೀಡನ್ನ ತೀರಿಸ್ಕೊಳ್ಬೇಕು ಅನ್ನೋದಾಗಿ ಬರ್ತಿರ್ತಾಳೆ ಬಟ್ ಆದ್ರೆ ಏರ್ಪೋರ್ಟ್ ನಲ್ಲಿ ಚೆಕಿಂಗ್ ಅನ್ನ ಮಾಡ್ಬೇಕಾದ್ರೆ ಇವ್ಳ ಹತ್ರ ವೆಪನ್ ಗಳು ಇರೋದು ಗೊತ್ತಾಗಿ ಗಾರ್ಡ್ಗಳು ಇವ್ರನ್ನ ಹಿಡ್ಕೊಬಿಡ್ತಾರೆ ನಂತರ ಇವ್ಳ ಹತ್ರ ಎಷ್ಟೆಲ್ಲ ವೆಪನ್ ಗಳಿದ್ಯಾ ಎಲ್ಲಾ ವೆಪನ್ ಗಳನ್ನ ಟೇಬಲ್ ಮೇಲೆ ಎತ್ತಿ ಮಾಡುತ್ತಾಳೆ ಹಾಗೇನೇ ಬ್ಯಾಗ್ ಅನ್ನ ಚೆಕ್ ಮಾಡಿ ನೋಡ್ಬೇಕಾದ್ರೆ ನಮ್ಮ ತಿಂಗಿರ್ತಾ ಇದೆ ಅಲ್ವಾ ಅದನ್ನೂ ಕೂಡ ಹಿಡ್ಕೊ ಬಟ್ ಆದ್ರೆ ನಮ್ಮ ಬೆನ್ನಷ್ಟೇ ಆರಾಮ್ಸು ನಾನು ಮೇಕಪ್ ಮಾಡ್ಕೊಳ್ಳೋದಿಕ್ಕಾಗಿ ಕೈಯನ್ನ ಬಳಸ್ತೀನಿ ಇದೊಂದು ಡಮ್ಮಿ ಪೀಸ್ ಅನ್ನೋದಾಗಿ ಹೇಗೋದ್ರಿಂದ ಬಚಾವಾಗಿ ಬಿಡ್ತಾಳೆ ಗಾಯ್ಸ್ ನಮ್ಮ ಆಡಮ್ಸ್ ನ ಹತ್ರವಾಗಿ ಇರ್ತಾ ಇರುವ ತಿಂಗನ ನಾವು ಅದನ್ನ ಬಂಟಿ ಅಂತಾನೆ ಕರೆಯೋಣ ಸರಿ ಓಕೆ ಅನ್ನೋದಾಗಿ ಎಲ್ಲದ್ರಿಂದ ಬಚಾವಾಗಿ ನಮ್ಮ ಆಡಮ್ಸ್ ಅಮೆರಿಕಾಗೇನೇ ಬರ್ತಾಳೆ ನಂತರ ಡೈರೆಕ್ಟ್ ಆಗಿ ಒಂದು ಐಸ್ ಕ್ರೀಮ್ ಮಾಡುವ ಪರ್ಸನ್ ಹತ್ರಕ್ಕಾಗಿನೆ ಬರ್ಬೇಕಾದ್ರೆ ಅಂಡ್ ಅವನ ಕೈಯನ್ನ ಟಚ್ ಮಾಡ್ಬೇಕಾದ್ರೆ ಇವಳಿಗೆ ವಿಜುವಲ್ ಕಾಣೋದಿಕ್ಕೆ ಶುರುವಾಗುತ್ತೆ ಬಟ್ ಆದ್ರೆ ಆ ವ್ಯಕ್ತಿ ನಮ್ಮ ಆಡಮ್ಸ್ ಗೆ ಹೊಡ್ದು ಅವಳನ್ನ ಅನ್ಕಾನ್ಶಿಯಸ್ ಅನ್ನ ಮಾಡಿ ದೊಡ್ಡ ಜಾಗದಲ್ಲಿ ತಂದು ಕಟಾಕಿ ಮಡಗಿರ್ತಾ ಇದ್ದಾನೆ ಅಂದ್ರೆ ಓಪನಿಂಗ್ ಸೀನ್ ಅಲ್ಲಿ ಯಾರೋ ಕಟಾಕಿ ಮಡಗಿರುವ ಹಾಗೆ ನೋಡಿರ್ತಾ ಇದ್ವಿ ಅಲ್ವಾ ಇದೇ ಭವಿಷ್ಯ ಅವಳ ಪಬರ್ನ ಮುಖಾಂತರ ಅವ್ನಿಗೆ ಗೊತ್ತಾಗಿರ್ತಾ ಇದೆ ನಂತರ ಸೈಕೋಗಿನ್ನರು ನಮ್ಮ ಆಡಮ್ ಅವಳ ಕಥೆಯನ್ನ ಮುಗಿಸೋದಿಕ್ಕೆ ನೋಡ್ಬೇಕಾದ್ರೆ ನಮ್ಮ ಆಡಮ್ ತುಂಬಾನೇ ಕತಾರ್ನಾಕ್ ಅಲ್ವಾ ಜೊತೆಯಾಗಿ ಕರ್ಕೊಂಡ್ ಬಂದಿರ್ತಾ ನಮ್ಮ ಬಂಟಿ ಸೂಪರ್ ಆಗಿ ಗ್ಯಾಪ್ ಅನ್ನ ನೋಡಿ ಆ ಕಿಲ್ಲರ್ ನ ಮೇಲೆ ಅಟ್ಯಾಕ್ ಅನ್ನ ಮಾಡಿ ಅವನಿಗೆ ಭೂತ ಬನ್ನ ಬಿಡಿಸಿ ಹಾಕುತ್ತೆ ನಂತರ ನಮ್ಮ ಆಡಮ್ಸ್ ಕೂಡ ಅವಳ ಕೈಗಳನ್ನೇ ಬಿಡಿಸ್ಕೊಂಡೇ ಬಂದು ಕೊನೆಗೆ ಸೈಕೋ ಕಿಲ್ಲರ್ ನ ಖಾತಿಯನ್ನ ಅಲ್ಲಿಗೆನೆ ಮುಗಿಸಿ ಹಾಕ್ತಾಳೆ ನೆಕ್ಸ್ಟ್ ನಮ್ಮ ಆಡಮ್ಸ್ ವಾಪಸ್ ಅವಳ ಮನೆಗೆನೆ ಬರ್ತಾಳೆ ಬಟ್ ಆದ್ರೆ ಇವತ್ತಿಗೆ ಸಮ್ಮರ್ ಹಾಲಿಡೇಸ್ ಮುದ್ದಾಗಿರ್ತಾ ಇರೋದ್ರಿಂದ ನಮ್ಮ ಮ್ಯಾಡಮ್ಸ್ ವಾಪಸ್ಸು ಒಬ್ಬಳ ಸ್ಕೂಲಿಗೆ ಹೋಗ್ಬೇಕಿರ್ತಾ ಇದೆ ಅಂಡ್ ಇಬ್ಳ ಸ್ಕೂಲ್ ನ ಹೆಸರು ಬಂದು ನೆಬರ್ ಮೋರ್ ಅಕಾಡೆಮಿ ಹಾಗೆ ಈ ಸ್ಕೂಲ್ ನಲ್ಲಿ ಯಾರ ಹತ್ರ ಮ್ಯಾಜಿಕಲ್ ಪವರ್ಸ್ ಗಳು ಇರ್ತಾವೋ ಅಂತ ಮಕ್ಕಳುಗಳು ಮಾತ್ರ ಈ ಸ್ಕೂಲ್ ನಲ್ಲಿ ಅಡ್ಮಿಷನ್ ಅನ್ನ ತಗೊಳ್ತಾರೆ ನಮ್ಮ ಸ್ಕೂಲು ಕಾಲೇಜ್ ಗಳು ಹಾಗೆ ಎ ಸ್ಕ್ವೇರ್ ಬಿ ಸ್ಕ್ವೇರ್ ಅನ್ನ ಕೊಡಿಯೋದಿಕ್ಕೆ ಇಬ್ರು ಹೋಗ್ತಾ ಇಲ್ಲ ಬದಲಾಗಿ ಇವರ ಮ್ಯಾಜಿಕಲ್ ಪವರ್ಸ್ ಗಳನ್ನ ಕಂಟ್ರೋಲ್ ಮಾಡೋದನ್ನ ಕಲಿಯೋದಿಕ್ಕೆ ಈ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಅಲ್ಲದೆ ನಮ್ಮ ಆಡಮ್ಸ್ ಬೇರೆ ಇಲ್ಲಿವರೆಗೂ ತುಂಬಾ ಜನರ ಖಾತೆಯನ್ನ ಮುಗಿಸಿ ಹಾಕಿದ್ದಾಳೆ ಅಲ್ವಾ ಸೊ ಅದ್ರ ಬಗ್ಗೆ ಯಾರ್ ಯಾರಿಗೆ ಹೊಡೆದಿದ್ದೀನಿ ಏನನ್ನ ಮಾಡಿದ್ದೀನಿ ಅನ್ನೋದಾಗಿ ಎಲ್ಲವನ್ನ ಒಂದು ಬುಕ್ ಅನ್ನ ಬರೆದು ಮಡ್ಗಿರ್ತಾ ಇದ್ದಾಳೆ ಅಂಡ್ ಅದನ್ನ ಪಬ್ಲಿಷ್ ಮಾಡ್ಬೇಕು ಅನ್ನೋದಾಗಿನವೇ ಕೂಡ ಎಲ್ಲವನ್ನ ರೇಡಿಯನ್ನ ಮಾಡ್ಕೊಂಡಿದ್ದಾಳೆ ನಂತರ ಇವಾಗ ಇಬ್ಬರು ಸ್ಕೂಲಿನ ಕಡೆಗೆ ಹಿಂತಿರುಗಿ ಬರ್ತಾ ಇರ್ಬೇಕಾದ್ರೆ ನಮ್ಮ ವೆನೆಸ್ಟ್ ಆಡಮ್ಸ್ ಗೆ ಪಕ್ಷಿ ಎನ್ನುವ ಒಬ್ಬ ತಮ್ಮ ಇರ್ತಾ ಇದ್ದಾನೆ ಅಲ್ವಾ ಅವನು ಕೂಡ ಇವರ ಜೊತೆಯಾಗಿ ಸ್ಕೂಲಿಗೆನೆ ಬರ್ತಾ ಇದ್ದಾನೆ ಹಾಗೆ ಇವರ ಕಾರನ್ನ ಡ್ರೈವ್ ಅನ್ನ ಮಾಡಿ ಬರ್ತಾ ಇರುವ ವ್ಯಕ್ತಿಯ ಹೆಸರು ಬಂದು ಲಟ್ಸ್ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ವ್ಯಕ್ತಿ ಬಂದು ಜೋಂಬಿಯ ಹಾಗೆ ಇವರು ಎಷ್ಟೇ ಹೊಡಿದ್ರೂ ಕೂಡ ಬೈದ್ರೂ ಕೂಡ ಯಾವಾಗ್ಲೂ ಇವರಿಗೆ ಕೆಲಸವನ್ನ ಮಾಡ್ಕೊಂಡು ಇವರ ಜೊತೆಯಾಗಿನೇ ಬಿದ್ದಿರ್ತಾನೆ ಇದೇ ರೀತಿಯಾಗಿ ದಾರಿ ಮಧ್ಯದಲ್ಲಿ ಬರ್ತಾ ಇರ್ಬೇಕಾದ್ರೆ ನಮ್ಮ ಪಕ್ಷಿಯ ಹತ್ರ ಎಲೆಕ್ಟ್ರಿಕ್ ಶಾಪ್ ನ ಇದ್ದಿರ್ತಾ ಇದೆ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಈ ಪಬ್ಬರು ಅವನ ಅಂಕಲ್ ನ ಹತ್ರವಾಗಿ ಕೂಡ ಇರ್ತಾ ಇದೆ ಬಟ್ ಆದ್ರೆ ನಮ್ಮ ಪಕ್ಷಿಗೆ ಈ ಪಬರ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಬರ್ದಿರೋದ್ರಿಂದ ನಮ್ಮ ವೆನೆಸ್ಟೆ ಆಡಮ್ಸ್ ಇವಾಗ ಒಂದು ಬೋರ್ಡ್ ನ ಮೇಲೆ ಸರಿಯಾಗಿ ನಿನ್ನ ಪ್ರಯೋಗ ಮಾಡ್ಲಿಲ್ಲ ಅಂದ್ರೆ ಇದೇ ಕ್ಷಣ ಕಾರಿನಿಂದ ಔಟ್ ಮಾಡಿ ಬಿಡ್ತೀನಿ ಅನ್ನೋದಾಗಿ ಬೆದರಿಕೆಯನ್ನು ಹಾಕ್ತಾಳೆ ಸೊ ನಮ್ಮ ಪಕ್ಷಿ ಕೂಡ ತುಂಬಾನೇ ಭಯವನ್ನ ಪಡ್ಕೊಂಡು ಅವನ ಪಬರ್ ಅನ್ನ ಪ್ರಯೋಗ ಮಾಡಿ ಫೈನಲಿ ಅವನ ಗುರಿಯನ್ನ ಕರೆಕ್ಟ್ ಆಗಿನ ಇಡ್ತಾನೆ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಕಾರಿನ ಮಧ್ಯದಲ್ಲಿ ಒಂದು ಕಪಲು ದಾರಿ ಮಧ್ಯದಲ್ಲೇ ಚಿಚಿ ರೊಮ್ಯಾನ್ಸ್ ಅನ್ನೆಲ್ಲ ಮಾಡ್ಕೊಂಡು ನಿಂತಿರ್ತಾ ಇದಾರೆ ಅಂಡ್ ಯಾರೊಬ್ಬ ವ್ಯಕ್ತಿ ದೂರದಲ್ಲಿನ ನಿಂತ್ಕೊಂಡು ಈ ಕಪಲ್ಸ್ ಅನ್ನ ಘ್ಯಾಪೆ ಕೊಡ್ತಾ ಇರುವ ರೀತಿಯಾಗಿ ವಿಡಿಯೋ ಫೋಟೋಗಳನ್ನ ತಗೊಳ್ತಾ ಇದ್ದಾನೆ ಇದೇ ರೀತಿಯಾಗಿ ಇನ್ವೆಸ್ಟಿಗೇಷನ್ ಅನ್ನ ಇವ್ನು ಮಾಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಅಲ್ಲಿಗೆ ಒಂದು ಕಾಗೆ ಬಂದು ಕುಳಿತುಕೊಳ್ಳುತ್ತೆ ಅಂಡ್ ಅದು ನೋಡೋದಿಕ್ಕೆ ನಾರ್ಮಲ್ ಆದ ಕಾಗೆ ಅಲ್ಲ ರಾಕ್ಷಸ ಕಣ್ಣುಗಳನ್ನ ಮರಿಗಿಡ್ತಾ ಇರುವ ವಿಚಿತ್ರ ಕಾಗೆ ಹಾಗೆ ಕಾಣಿಸುತ್ತೆ ಅಂಡ್ ನೋಡ್ತಾ ನೋಡ್ತಿದಾಗೇನೆ ಅಲ್ಲಿಗೆ ತುಂಬಾ ರಾಕ್ಷಸ ಕಾಗೆಗಳು ಅಲ್ಲಿಗೆ ಬರುತ್ತೆ ನಂತರ ಎಲ್ಲಾ ಕಾಗೆಗಳಿಗೆ ಸೇರ್ಕೊಂಡು ತುಂಬಾನೇ ಕೆಟ್ಟದಾಗಿ ಅವನ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾವೆ ಅಷ್ಟಲ್ಲಿ ಅವನು ಯಾರ್ದೋ ನಂಬರಿಗೆ ಒಂದ್ ವೇಳೆ ನನ್ನ ಖಾತೆಗೆ ಏನಾದ್ರೂ ಮುಗ್ದೋದ್ರೆ ನನ್ನ ಟೇಬಲ್ ನ ಮೇಲೆ ಎಲ್ಲಾ ಇನ್ಫಾರ್ಮೇಶನ್ ಗಳು ಸಿಗುತ್ತೆ ಅನ್ನೋದಾಗಿ ಒಂದು ವಾಯ್ಸ್ ನೋಟ್ ಅನ್ನ ಸೆಂಡ್ ಮಾಡ್ತಾನೆ ಬಟ್ ಆದ್ರೆ ಆಲ್ರೆಡಿ ಅಷ್ಟು ಹೊತ್ತಿಗೆ ಎಲ್ಲಾ ರಾಕ್ಷಸ ಕಾಗೆಗಳಿವೆ ಅವನ ಕಾರ್ ನ ಒಳಗಡೆಗೆನೆ ಬಂದು ಅವನ ಕಥೆಯನ್ನ ತುಂಬಾನೇ ಕೆಟ್ಟದಾಗಿ ಮುಗಿಸಿ ಹಾಕ್ತಾವೆ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ವಾಪಸ್ಸು ನಮ್ಮ ಫ್ಯಾಮಿಲಿಯನ್ನ ತೋರಿಸ್ತಾರೆ ಕೊನೆಗುಬೆ ಪೇರೆಂಟ್ಸ್ ತಮ್ಮ ಮಕ್ಕಳನ್ನ ಕರ್ಕೊಂಡು ಮೋರ್ ಅಕಾಡೆಮಿ ಸ್ಕೂಲಿಗೆನೇ ಬರ್ತಾರೆ ನಂತರ ನಮ್ಮ ಬ್ಲಾಕ್ ಆಂಟಿ ಅಂದ್ರೆ ನಮ್ಮ ಬ್ರದರ್ಸ್ ಡೇ ಅವರ ಮೊದಲು ಪಕ್ಷಿಗೆ ಈ ಸ್ಕೂಲ್ ನ ಬಗ್ಗೆ ಅಷ್ಟಾಗಿ ಗೊತ್ತಿರ್ತಾ ಇಲ್ಲ ಸೊ ಅವನನ್ನ ನೀನೇನೆ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಆಡಮ್ಸ್ ನನ್ನ ಬಗ್ಗೆ ಅಂತೂ ನಿಮ್ಗೆ ಚೆನ್ನಾಗಿನೇ ಗೊತ್ತಿದೆ ಅಲ್ವಾ ಅನ್ನೋದಾಗಿ ಹೇಳ್ತಾರೆ ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಒಂದು ಕಪಿನ್ ಬಾಕ್ಸ್ ನ ಬಲ್ಗಡೆಗೆ ನಮ್ಮ ಪಕ್ಷಿಯನ್ನ ಕೂಡಾಕಿ ಮಣ್ಣಿನ ಹೊಳಗಡೆ ಭೂತಾಗ್ಬಿಟ್ಟಿರ್ತಾಳೆ ಸೊ ಅದನ್ನ ನೆನಪಾನ ಮಾಡಿ ಚೆನ್ನಾಗಿನೇ ನೋಡ್ಕೊಳ್ತೀನಿ ಅನ್ನೋದಾಗಿನೇ ಹೇಳ್ತಾಳೆ ನಂತರ ನಮ್ಮ ಪಕ್ಷಿಗೆ ನಿನ್ಗೆ ಯಾರಿಗಾದ್ರು ಪ್ರಾಬ್ಲಮ್ ಅನ್ನ ಕೊಡ್ಬೇಕು ಯಾರ ಕಥೆಯನ್ನಾದ್ರೂ ಮುಗಿಸ್ಬೇಕು ಅಂದ್ರೆ ನನ್ನ ಹತ್ರ ಬಂದ್ ಹೇಳೋ ಸಾಕು ಮಿಕ್ಕಿದ್ದನ್ನ ನಾನ್ ನೋಡ್ಕೊಳ್ತೀನಿ ಅನ್ನೋದಾಗಿ ಧೈರ್ಯವನ್ನ ಕೂಡ್ತಾನೆ ಈ ಲೆವೆಲ್ ಗೆ ಧೈರ್ಯ ಇರುವ ಅಕ್ಕನನ್ನ ನಾನು ಇದುವರೆಗೂ ನೋಡಿರ್ದಾನೆ ಇಲ್ಲ ಗಾಯ್ಸ್ ನೆಕ್ಸ್ಟ್ ನಮ್ಮ ಆಡಮ್ಸ್ ಸ್ಕೂಲ್ ನ ಒಳಗಡೆಗೆ ಬರ್ಬೇಕಾದ್ರೆ ತುಂಬಾ ಮಕ್ಕಳು ನಮ್ಮ ಆಡಮ್ಸ್ ಗೆ ಫ್ಯಾನ್ ಆಗ್ಬಿಟ್ಟಿದ್ದಾರೆ ಸೊ ನಮ್ಮ ಆಡಮ್ಸ್ ಅವ್ಳ ಹತ್ರಕ್ಕಾಗಿ ಬಂದು ಆಟೋಗ್ರಾಫರ್ ಅನ್ನೆಲ್ಲ ಕೇಳ್ತಾ ಇದ್ದಾರೆ ಅಂದ್ರೆ ನೀವು ಸೀಸನ್ ಒನ್ ಅನ್ನ ನೋಡಿದ್ರೆ ಗೊತ್ತಾಗಿರುತ್ತೆ ಒಬ್ಬ ಜಾದುಗಾರ ನಮ್ಮ ಸಂಪೂರ್ಣ ಮ್ಯಾಜಿಕಲ್ ಸ್ಕೂಲ್ ಅನ್ನ ಧ್ವಂಸ ಮಾಡೋದಿಕ್ಕಾಗಿ ನಿಂತಿರ್ಬೇಕಾದ್ರೆ ಹಾಗೆ ಹಲವಾರು ಮೌಸ್ಟರ್ ಗಳು ಬಂದು ಅಟ್ಯಾಕ್ ಮಾಡ್ಬೇಕಾದ್ರೆ ಎಲ್ಲ ಬನ್ನ ನಮ್ಮ ಬೆನಷ್ಟೇ ಮುಂದೆ ನಿಂತು ಸಂಪೂರ್ಣವಾಗಿ ಸ್ಕೂಲ್ ಅನ್ನ ಕಾಪಾಡಿರ್ತಾ ಇದ್ದಾಳೆ ಸೊ ಅದಕ್ಕಾಗಿನೇ ಇಬ್ಳು ಹೀರೋವಾಗ್ಬಿಟ್ಟಿದ್ದಾಳೆ ನಂತರ ಜಾಗಕ್ಕೆ ಬಿಯಾಂಕಾ ಅನ್ನುವ ಒಂದು ಹುಡುಗಿ ಬರ್ತಾಳೆ ಇವ್ಳ ಹತ್ರ ಇರುವ ಪಬರ್ಸ್ ಏನು ಅಂದ್ರೆ ಇವ್ಳ ಮಾತಿನ ಮುಖಾಂತರ ಯಾರನ್ನ ಬೇಕಾದ್ರೂ ಕಂಟ್ರೋಲ್ ಅನ್ನ ಮಾಡಬಹುದು ಸೊ ಅಲ್ಲಿ ಆಟೋಗ್ರಾಫ್ ಅನ್ನ ಕೇಳುವ ಎಲ್ಲ ಮಕ್ಕಳನ್ನ ಕಂಟ್ರೋಲ್ ಮಾಡಿ ಆ ಜಾಗದಿಂದ ಕೂಳಿಸಿ ಬಿಡ್ತಾಳೆ ನೆಕ್ಸ್ಟ್ ಈ ಸ್ಕೂಲಿಗೆ ಹೊಸದಾಗಿ ಬಂದಿಡ್ತಾ ಇರುವ ಬ್ಯಾರಿ ಅನ್ನುವ ಪ್ರಿನ್ಸಿಪಲ್ ನಮ್ಮ ಮ್ಯಾಡಮ್ಸ್ ಅವಳ ಹತ್ರಕ್ಕಾಗಿನೇ ಬಂದು ಅವಳನ್ನು ಅಪ್ರಿಶಿಯೇಟ್ ಅಪ್ರಿಷಿಯೇಟ್ ಅನ್ನ ಮಾಡ್ತಾರೆ ನೋಡಮ್ಮ ಬೆನಸ್ ಡೇ ನಾಳೆ ಸಂಜೆ ಬಂದು ಫೈಯರ್ ಶೋವನ್ನ ಮರ್ಗಿಡ್ತಾ ಇದೀವಿ ಅಂಡ್ ಅದಕ್ಕೆ ಪ್ರಮುಖವಾದ ಗೆಸ್ಟ್ ನೀನೆ ಕಣ ಮಾಡೋದಾಗಿ ಕೇಳ್ಕೊಬೇಕಾದ್ರೆ ನಮ್ಮ ಬೆನ್ನಸ್ ಡೇ ತುಂಬಾನೇ ಭಯಂಕರ ಅಲ್ವಾ ಸರ್ ಮರಗಳ ತುಂಡಿಗೆ ಬೆಂಕಿಯನ್ನ ಹಾಕೋ ಬದಲು ನನ್ನನ್ನೇ ಕಟ್ಟಿ ಬೆಂಕಿಯನ್ನ ಖರ್ಚಿಸ್ಬಿಡಿ ಅನ್ನೋದಾಗಿ ಹೇಳ್ತಾ ಇದ್ದಾಳೆ ಅಂಡ್ ನನ್ಗೆ ಈ ರೀತಿ ಅಪ್ರಿಶಿಯೇಟ್ ಮಾಡೋದೆಲ್ಲ ಇಷ್ಟವಾಗೋದಿಲ್ಲ ಸರ್ ನಿಮ್ಮ ಪಾಡಿಗೆ ನೀವಿರಿ ಅನ್ನೋದಾಗಿ ಸೈಲೆಂಟ್ ಆಗಿ ಅವಳ ರೂಮ್ ನ ಕಡೆಗೆನೆ ಬರ್ತಾಳೆ ಅಂಡ್ ನಮ್ಮ ಬೆನಸ್ ಆಡಮ್ಸ್ ನ ರೂಮ್ ಮೇಟ್ ಬಂದು ಆನೆಟ್ ಅವಳು ಯಾವ ರೀತಿ ಅಂದ್ರೆ ನಮ್ ಹಾಗೆನೆ ಯಾವಾಗ್ಲೂ ಬಟಾ ಬಟ ಅಂತ ಮಾತಾಡ್ತಾನೆ ಇರ್ತಾಳೆ ಅಂಡ್ ಅವಳ ಹತ್ರ ಇರುವ ಪವರ್ ಬಂದು ನರಿಯಾಗಿ ಬದ್ಲಾಗೋದು ಹಿಂದಿನ ಸೀಸನ್ ಅಲ್ಲಿ ಬುಲ್ಪಾಗಿ ಬದ್ಲಾಗೋದಿಕ್ಕೆ ತುಂಬಾನೇ ಕಷ್ಟವನ್ನ ಪಡ್ತಾ ಇದ್ಲು ಬಟ್ ಆದ್ರೆ ಕೊನೆ ಕೊನೆಯಲ್ಲಿ ಕಂಟ್ರೋಲ್ ಅನ್ನ ಮಾಡೋದನ್ನ ಕರ್ಕೊಂಡಿದ್ದಾಳೆ ಇವಾಗ ನೋಡಿದ್ರೆ ರೂಮ್ ನ ಒಳಗಡೆಗೆ ಎಲ್ಲಾ ಫ್ರೆಂಡ್ಸ್ ಗಳನ್ನೇ ಕರ್ಕೊಂಡು ಧಮಕ ಬನ್ನೇ ಸೃಷ್ಟಿ ಮಾಡಿರ್ತಾಳೆ ಬಟ್ ಆದ್ರೆ ನಮ್ಮ ಬೆನಷ್ಟೇ ಬಂದಿದ ಕೂಡಲೇ ಎಲ್ಲರನ್ನೂ ಬೇ ಹೊರಗಡೆಗೆ ಕಳುಹಿಸಿ ಬಿಡ್ತಾಳೆ ನಂತರ ಇಬ್ಬರಿಗೂ ಸ್ವಲ್ಪ ಹೊತ್ತು ರಾಜ್ಯದಲ್ಲಿ ಏನೆಲ್ಲ ಮಾಡಿರ್ತಾ ಇದ್ದಾರೋ ಅದ್ರ ಬಗ್ಗೆ ಮಾತಾಡ್ತಾರೆ ನಮ್ಮ ಡೇ ಕೂಡ ಇಲ್ಲಿವರೆಗೇ ನಾವು ಯಾರ ಖಾತೆಯನ್ನ ಮುಗಿಸಿದಾವೋ ಒಂದು ಬುಕ್ ಅನ್ನ ಅದನ್ನ ಪಬ್ಲಿಷ್ ಅನ್ನ ಮಾಡೋದಕ್ಕೆ ರೆಡಿದೀನಿ ಅನ್ನೋದಾಗಿನೇ ಭೇ ಹೇಳ್ತಾಳೆ ನಂತರ ಆನೆಟ್ ನಮ್ಮ ಗೆ ಒಂದು ಟಿ ಶರ್ಟ್ ಅನ್ನ ಗಿಫ್ಟ್ ಆಗಿನೇ ತೊಂದಿರ್ತಾ ಇದ್ದಾಳೆ ಹಾಗೆ ಅದೇ ರೀತಿಯಾಗಿನೇ ನಮ್ಮ ಆಡಮ್ಸ್ ಬೇ ಕೂಡ ಹಬ್ಳಿಗಾಗಿ ಒಂದು ಕ್ರೀಪಿ ಆಗಿರುವ ಡ್ರಾಲ್ ಅನ್ನ ತೊಂದಿರ್ತಾ ಇದ್ದಾಳೆ ಅದೇ ಅಮೆರಿಕಾಗೆ ಹೋಗಿ ಒಬ್ಬನ ಕತಿಯನ್ನ ಮುಗಿಸಿ ಬಂದ್ರು ಅಂತ ಅವನ ರಿಯಲ್ ಆದ ಕೂದಲಿನಿಂದ ಈ ಡಾಲ್ ಅನ್ನ ರೆಡಿ ಮಾಡಿ ತಂದು ಕೊಟ್ಟಿರ್ತಾ ಇದ್ದಾಳೆ ನೆಕ್ಸ್ಟ್ ಇದೇ ರೀತಿಯಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಈ ಚೆಕ್ಸ್ ಒಂದು ಹುಡುಗ ಬಂದು ಬೋರ್ ಅನ್ನ ನಾಕ್ ಮಾಡ್ತಾನೆ ಅಂಡ್ ನಮ್ಮ ಆನೆಟ್ ಅವಳಿಗೆ ಒಂದು ಚಿಕ್ಕದಾದ ಡಾಲ್ ಅನ್ನದೇ ಕೂಡ ತಂದಿರ್ತಾ ಇದ್ದಾನೆ ಹಾಗೆ ಅವನ ಹತ್ರ ಇರುವ ಪವರ್ ಏನು ಅಂದ್ರೆ ಮೆಡೋಸನ ಹಾಗೆ ಅವನ ತಲೆಯಲ್ಲಿ ಹಾಪುಗಳನ್ನ ಮಡ್ಗಿಡ್ತಾ ಇದ್ದಾನೆ ಅಂಡ್ ಯಾರು ಅದನ್ನ ನೋಡ್ತಾರೋ ಕೆಲವು ಗಂಟೆಗಳವರೆಗೆ ಸ್ಟ್ಯಾಚ್ ಬಾಗಿ ಬದಲಾಗ್ಬಿಡ್ತಾರೆ ಸೊ ಅದಕ್ಕಾಗಿನ ಯಾವಾಗ್ಲಿವೆ ಒಂದು ಕ್ಯಾಪ್ ಅನ್ನ ಹಾಕಿ ಬಂದಿರ್ತಾ ಇದ್ದಾನೆ ನಂತರ ನಮ್ಮ ವೆನೆಸ್ಟ್ ಆಡಮ್ಸ್ ಆ್ಯಾನೆಟಿನ ನಮ್ಮ ರೂಮಿಗೆ ಬಂದಿರ್ತಾ ಇಲ್ಲ ಅನ್ನೋದಾಗಿ ಸುಳ್ಳನ್ನ ಹೇಳಿ ಅವ್ನನ್ನ ವಾಪಸ್ ಕೊಳಿಸ್ತಾಳೆ ನೆಕ್ಸ್ಟ್ ನಮ್ಮ ಆಡಮ್ಸ್ ಒಂದು ಡೋರ್ ಅನ್ನ ಓಪನ್ ಮಾಡ್ಬೇಕಾದ್ರೆ ಸಡನ್ ಆಗಿ ಒಂದು ಬಾಣ ಚುಚ್ಕೊಳ್ಳೋದ್ರಲ್ಲಿ ಇರುತ್ತೆ ಹೇಗೋ ಯಾರಿಗೂ ಚುಚ್ಕೊಳ್ದೆ ಒಂದು ಗೋಡೆಗೆನೆ ಬಂದು ಬೀಳುತ್ತೆ ಇವಳು ಸ್ಕೂಲ್ ಗೆ ಬಂದಿದ್ದ ದಿನಾನೇ ಪ್ರಾಬ್ಲಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ ನಮ್ಮ ಆಡಮ್ಸ್ ಗೆ ಸರಿ ಓಕೆ ಏನಿದು ನೋಡೋಣ ಅನ್ನೋದಾಗಿ ಅಲ್ಲಿ ಇಡ್ತಾ ಇರುವ ಫೋಟೋವನ್ನು ತಗೊಂಡು ಈ ಅಟ್ಯಾಕ್ ಅನ್ನ ಯಾರು ಮಾಡಿರಬಹುದು ಅನ್ನೋದಾಗಿ ಆ ಫಾಸ್ಟ್ ಅನ್ನ ತಿಳ್ಕೊಳ್ಳೋದಿಕ್ಕೆ ಟ್ರೈ ಮಾಡ್ಬೇಕಾದ್ರೆ ಅವಳ ಕಣ್ಣಿನಿಂದ ಬ್ಲಾಕ್ ಕಲರ್ ನಲ್ಲಿ ಲಿಕ್ವಿಡ್ ಬರೋದಿಕ್ಕೆ ಶುರುವಾಗುತ್ತೆ ಬಟ್ ಆದ್ರೆ ಅವಳ ಶಕ್ತಿ ಮಾತ್ರ ವರ್ಕ್ ಆಗ್ತಾ ಇಲ್ಲ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ನಮ್ಮ ಪಕ್ಷಿಯನ್ನ ತೋರಿಸ್ತಾರೆ ಅವನೇ ಕೂಡ ಕರ್ಕೊಂಡು ಬಂದು ಅವನ ರೂಮೇಟ್ ನ ಹತ್ರಕ್ಕಾಗಿ ಬಿಡ್ತಾರೆ ಅಂಡ್ ಆ ರೂಮ್ ನ ಹೆಸರು ಬಂದು ಯುಜಿ ಹಾಗೆ ಅವನ ಹತ್ರ ಇರುವ ಪವರ್ ಗಳು ಬಂದು ಜೇನು ನೋಣ ಜೇಡ ಈ ರೀತಿ ಕೀಟಗಳನ್ನ ಕಂಟ್ರೋಲ್ ಅನ್ನ ಮಾಡೋದು ಅಂಡ್ ಸೀಸನ್ ಒನ್ ಅಲ್ಲಿ ನಮ್ಮ ಬೆನಸ್ ಆಡಮ್ಸ್ ಇವನಿಗೆ ತುಂಬಾನೇ ಹೆಲ್ಪ್ ಅನ್ನ ಮಾಡಿಕೊಟ್ಟಿರೋದ್ರಿಂದ ನಮ್ಮ ಪಕ್ಷಿಯ ರೂಮೇಟ್ ಆಗಿ ಹ್ಯಾಪಿ ಆಗಿನೇ ಇರ್ತಾನೆ ಅಲ್ಲದೆ ನಮ್ಮ ಪಕ್ಷಿಯ ಫಾದರ್ ಡುಮ್ಮ ಅಂಕಲ್ ಇದಾರೆ ಅಲ್ವಾ ಅವ್ರು ಕೂಡ ಇದೇ ಸ್ಕೂಲ್ ನಲ್ಲಿ ಇದ್ರು ಅನ್ಸುತ್ತೆ ಸೊ ಎಲ್ಲವನ್ನ ನೋಡಿ ಇದು ನನ್ಗೆ ನೆನ್ಪಿದೆ ಅದು ನನ್ಗೆ ನೆನ್ಪಿದೆ ಅನ್ನೋದಾಗಿ ಮಾತಾಡ್ತಾನೆ ಇದ್ದಾರೆ ನಂತರ ಅಲ್ಲಿಂದ ನಮ್ಮ ಪೇರೆಂಟ್ಸ್ ಗಳು ವಾಪಸ್ ಹೋಗೋಣ ಅನ್ನೋದಾಗಿ ಬರ್ತಾ ಇರ್ಬೇಕಾದ್ರೆ ಈ ಸ್ಕೂಲಿನ ಪ್ರಿನ್ಸಿಪಲ್ ಆಗಿರುವ ಬ್ಯಾರೆ ಇದ್ದಾನೆ ಅಲ್ವಾ ನಾಳೆ ಸಂಜೆ ನಾವು ಒಂದು ದೊಡ್ಡದಾದ ಫಂಕ್ಷನ್ ಮಾಡ್ಕಿಡ್ತಾ ಇದೀವಿ ಅಂಡ್ ಆ ಫಂಕ್ಷನ್ ಗೆ ನೀವು ಕೂಡ ಇರ್ಲೇಬೇಕು ಅಲ್ಲದೆ ನಮ್ಮ ಸ್ಕೂಲಿಗೆ ನೀವಿನ ಪ್ರೆಸಿಡೆಂಟ್ ಆಗಿ ಅನ್ನೋದಾಗಿ ರೆಕ್ವೆಸ್ಟ್ ಅನ್ನ ಮಾಡಿಕೊಳ್ತಾನೆ ಯಾಕಂದ್ರೆ ಈ ಸ್ಕೂಲ್ ಅನ್ನ ನಡ್ಸೋದಿಕ್ಕೆ ಬೇಕಾಗುವಷ್ಟು ಫಂಡ್ ಇಲ್ದೇ ಇರೋದ್ರಿಂದ ನೀವು ಪ್ರೆಸಿಡೆಂಟ್ ಆದ್ರೆ ಖಂಡಿತ ಪಾಪುಲರ್ ಆಗುತ್ತೆ ಆ ನಂತರ ಫಂಡ್ ಕೂಡ ರೈಸ್ ಆಗುತ್ತೆ ಅನ್ನೋದಾಗಿ ಕೇಳಿಕೊಳ್ತಾನೆ ನಮ್ಮ ಬ್ಲಾಕ್ ಆ್ಯಂಡಿಗೇ ಕೂಡ ಇಲ್ಲಿ ಇರೋದಿಕ್ಕೆ ಅಷ್ಟಾಗಿ ಇಷ್ಟ ಬಿದ್ದಿರ್ತಾ ಇಲ್ಲ ಮೊದ್ಲೇನೆ ನನ್ಗುನುವೆ ನನ್ನ ಮಗಳಿಗೂ ಆಗಿ ಬರೋದಿಲ್ಲ ಆದ್ರೂ ಪರವಾಗಿಲ್ಲ ನಾನು ಅವಳ ಹತ್ರ ಬಾಗಿನೇ ಇಟ್ಕೊಂಡು ಅವಳಿಗೆ ಮಾರ್ಗದರ್ಶನವನ್ನ ಮಾಡ್ತೀನಿ ಅನ್ನೋದಾಗಿನೇ ಹೇಳಿ ಈ ಸ್ಕೂಲಿನ ಪ್ರೆಸಿಡೆಂಟ್ ಆಗೋದಿಕ್ಕಾಗಿ ಒಪ್ಪಿಕೊಳ್ತಾಳೆ ನಂತರ ಪ್ರಿನ್ಸಿಪಲ್ಲು ಇವರು ಸ್ಟೇ ಆಗೋದಿಕ್ಕಾಗಿ ಒಂದು ರೂಮ್ ಕಿಯನ್ನ ತಂದು ಕೊಡ್ತಾನೆ ಸೊ ಎಲ್ರಿಗೂ ಆ ಬ್ಯೂಟಿಫುಲ್ ಆದ ಮನೆ ಒಳಗಡೆಗೆ ಬರ್ಬೇಕಾದ್ರೆ ನಮ್ಮ ಬೆನಷ್ಟ್ರೆಗಂತೂ ಆ ಮನೆ ಸ್ವಲ್ಪ ಇಷ್ಟವಾಗಿರ್ತಾ ಇಲ್ಲ ಯಾವಾಗ್ಲಿದೆ ವೈಟ್ ಅಂಡ್ ಬ್ಲಾಕ್ ಅಂದ್ರೆ ಇಬ್ಬಳಿಗೆ ಇಷ್ಟ ಅಲ್ವಾ ಇಷ್ಟೊಂದು ಕಲರ್ಫುಲ್ ಆಗಿ ಯಾರಾದ್ರೂ ಮನೆಯನ್ನ ಇಟ್ಕೊಳ್ತಾರೆ ಅನ್ನೋದಾಗಿ ಬೈಕೋತಾಳೆ ನಂತರ ಮತ್ತೆ ಅವಳ ಮದರ್ನ ಜೊತೆಗೆ ಜೋರಾಗಿನೇ ಕಿತ್ತಾಡ್ಕೊಂಡು ಆ ಜಾಗದಿಂದ ಹೊರಗಡೆಗೆ ಬರ್ತಾಳೆ ಬಟ್ ಆದ್ರೆ ನಮ್ಮ ಬ್ಲಾಕ್ ಆಂಟಿಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ ನಮ್ಮ ಬೆನಷ್ಟ್ರೆ ನಮ್ಮಿಂದ ಯಾವ್ದೋ ಒಂದು ವಿಷಯವನ್ನ ಮುಚ್ಚಿಡ್ತಾ ಇದ್ದಾಳೆ ಅನ್ನೋದು ಬಟ್ ಆದ್ರೆ ನಮ್ಮ ಟುಮಾ ಫಾದರ್ ಅವಳಿಗೂ ಬಂದು ಪ್ರೈವೇಟ್ ಆದ ಲೈಫ್ ಇದೆ ಅಲ್ವಾ ನ್ನ ಎಂಜಾಯ್ ಮಾಡೋದಿಗಾಗಿ ಬಿಡು ಅನ್ನೋದಾಗಿನೇ ಹೇಳ್ತಾನೆ ನಂತರ ನಮ್ಮ ಆಡಮ್ಸ್ ಬಂಡಿ ಜೊತೆ ಕಾಡಿನ ಬಿಡುಗಡೆ ನಡ್ಕೊಂಡು ಬರ್ಬೇಕಾದ್ರೆ ಒಂದು ಪೊಲೀಸ್ ಟೀಮ್ ಬಂದು ಯಾವ್ದೋ ಒಂದು ಕೇಸ್ ಅನ್ನ ಇನ್ವೆಸ್ಟಿಗೇಷನ್ ಮಾಡೋದನ್ನ ನೋಡ್ತಾಳೆ ಸೊ ಡೈರೆಕ್ಟ್ ಆಗಿ ಆ ಪೊಲೀಸ್ ಗಳ ಹತ್ರಕ್ಕಾಗಿನೇ ಬರ್ತಾಳೆ ಅಂಡ್ ಆ ಕೇಸ್ ಬೇರೆ ಯಾವ್ದು ಅಲ್ಲ ರಾಕ್ಷಸ ಕಾಗೆಗಳು ಒಬ್ಬ ವ್ಯಕ್ತಿಯ ಮೇಲೆ ಅಟ್ಯಾಕ್ ಮಾಡಿ ಕಥೆಯನ್ನ ಮುಗಿಸಿ ಹಾಕಿದ್ವಲ್ವಾ ಅದೇ ವ್ಯಕ್ತಿಯ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ದಾರೆ ನಂತರ ನಮ್ಮ ವೆನಸ್ಡಿಯನ್ನ ನೋಡುವ ಪೊಲೀಸ್ಗಳು ಇಲ್ಲಿಗೆ ನೀನು ಏನ್ ಮಾಡೋದಿಕ್ಕೆ ಬಂದಿರ್ತಾ ಇದ್ಯಾ ಇಲ್ಲಿ ಹೇಗಿದ್ಯಾ ಅನ್ನೋದಾಗಿ ಕ್ವಶನ್ ಗಳನ್ನ ಮಾಡ್ತಾರೆ ನಮ್ಮ ಡೇ ಕೂಡ ಇದೇ ರೀತಿಯಾಗಿ ಅವರ ಜೊತೆಯಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ನಮ್ಮ ಆಡಮ್ಸ್ ಅನ್ನ ನೋಡಿ ಆ ಜಾಗದಿಂದ ಓಡಿ ಹೋಗೋದಿಗಾಗಿ ನೋಡ್ತಾರೆ ಅಂಡ್ ನಮ್ಮ ಡೇ ಕೂಡ ಅವನನ್ನ ಫಾಲೋವನ್ನ ಮಾಡ್ಕೊಂಡು ಒಂದು ಜಾಗದಲ್ಲಿ ಬಂದು ಹಿಡಿತಾಳೆ ಅಂಡ್ ಯಾರ್ ನೀನು ಏನಕ್ಕೆ ಹೆದ್ರುಕೊಂಡು ಓಡ್ತಾ ಇದೀಯ ಅನ್ನೋದಾಗಿ ಕೇಳ್ಬೇಕಾದ್ರೆ ಇವನು ಬೇರೆ ಯಾರ ಬೇ ಎಲ್ಲ ಟೈಲರ್ ಅನ್ನುವ ಒಂದು ಮಾನ್ಸ್ಟರ್ ನಾಡ್ದರೇನೆ ಬಟ್ ಆದ್ರೆ ಇವನು ಆಲ್ರೆಡಿ ತುಂಬಾನೇ ಕೆಟ್ಟ ಕೆಲಸಗಳನ್ನ ಮಾಡಿರ್ತಾ ಇದ್ದಾನೆ ಸೊ ನಮ್ಮ ಬೆನಸ್ ಡೆ ಇವಾಗ ಏನ್ ಮಾಡೋದಿಕ್ಕೆ ಹೋಗ್ತಾ ಇದೆಯಾ ಅಂತ ಕೇಳ್ಬೇಕಾದ್ರೆ ಇಲ್ಲಿವರೆಗೂ ನಾನ್ ಮಾಡಿರೋದು ನನ್ಗೆ ಚೆನ್ನಾಗಿನೇ ಗೊತ್ತಿರ್ತಾ ಇದೆ ಬಟ್ ಆದ್ರೆ ಇವಾಗ ನಾನು ಒಳ್ಳೆ ಅದನ್ನ ಮಾಡೋದಿಕ್ಕೆ ಹೋಗ್ತಾ ಇದೀನಿ ನನ್ಗೆ ದಯವಿಟ್ಟು ಹೆಲ್ಪ್ ಅನ್ನ ಮಾಡು ಅನ್ನೋದಾಗಿ ಕೇಳಿಕೊಳ್ತಾನೆ ಅಲ್ಲದೆ ಇವಾಗ ತಾನೇ ಸತ್ತು ಬಿದ್ದಿರ್ತಾ ಇರೋದು ಬೇರೆ ಯಾರಿಗೂ ಅಲ್ಲ ನನ್ನ ಫ್ರೆಂಡೇನೆ ಸೊ ನಮಗೆ ಹೆಲ್ಪ್ ಅನ್ನ ಮಾಡು ಅನ್ನೋದಾಗಿ ಕೇಳ್ಕೊಬೇಕಾದ್ರೆ ನಮ್ಮ ಬೆನಸ್ ಡೇ ಡೆಮ್ಸು ನನ್ಗೆ ಯೋಚನೆ ಮಾಡೋದಿಕ್ಕೆ ಟೈಮ್ ಬೇಕು ಅನ್ನೋದಾಗಿನೇ ಹೇಳ್ತಾಳೆ ನಿನ್ಗೆ ಯಾವಾಗ್ಲಾದ್ರೂ ಬೇ ಯೋಚನೆ ಮಾಡ್ಬೇಕು ಅನ್ಸುದ್ರೆ ನಾನು ಯಾವ ಜಾಗದಲ್ಲಿ ಇರ್ತೀನಿ ಅಂತ ಗೊತ್ತಲ್ ಬಾ ಸೊ ಅದೇ ಜಾಗಕ್ಕೆ ಬಾ ಬಟ್ ಆದ್ರೆ ಯಾವಾಗ್ಲಿದೆ ನೆನಪನ ಇತ್ತು ಈ ರಾಕ್ಷಸ ಕಾಗೆಗಳು ಯಾವಾಗ್ಲೂ ನಮ್ಮನ್ನ ನೋಡ್ತಾನೆ ಇರ್ತವೆ ಅನ್ನೋದಾಗಿನೇ ಹೇಳ್ತಾನೆ ನಂತರ ಬತ್ತು ನೈಟ್ ಏಜೆಕ್ಸು ಎಲ್ಲಾ ಮಕ್ಕಳನ್ನವೇ ಒಂದು ಜಾಗದಲ್ಲಿ ಕೂರಿಸ್ಕೊಂಡು ಯಾವ್ದೋ ಒಂದು ಸ್ಟೋರಿಯನ್ನ ಹೇಳೋದಿಕ್ಕಾಗಿ ಶುರು ಮಾಡ್ಕೊಳ್ತಾನೆ ನೂರಾರು ವರ್ಷಗಳ ಹಿಂದೆ ಒಬ್ಬ ಹುಡುಗ ಇರ್ತಾ ಇದ್ದ ಬಟ್ ಆದ್ರೆ ಅವನು ಪ್ಯಾರಲೈಸ್ ಆಗಿ ಎದ್ದು ಓಡಾಡೋದಿಕ್ಕೆ ಆಗ್ತಿರ್ಲಿಲ್ಲ ಅಲ್ಲದೆ ಅವನಿಗೆ ಹಾರ್ಟ್ ನಲ್ಲಿ ಪ್ರಾಬ್ಲಮ್ ಕೂಡ ಇದ್ದಿದ್ರಿಂದ ಯಾವಾಗ್ಲೂ ಒಂದು ಜಾಗದಲ್ಲಿ ಡ್ರಾಯಿಂಗ್ ಅನ್ನ ಮಾಡ್ಕೊಂಡೆ ಕುಳ್ತಿರ್ತಾ ಇದ್ದ ಹೇಗಿದ್ರೆ ನಮ್ಮ ಹಾರ್ಟ್ ಪ್ರಾಬ್ಲಮ್ ನಿಂದ ನಾವು ತೀರಾಗ್ತಾ ಇದೀವಿ ಅಲ್ವಾ ಸೊ ನಮಗಾಗಿ ಒಂದು ರೋಬೋಟಿಕ್ ಹಾರ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ ಅನ್ನೋದಾಗಿ ಮೊದಲು ಡ್ರಾಯಿಂಗ್ ಅನ್ನ ಮಾಡಿ ಅದನ್ನ ಫಾಲೋ ಅನ್ನ ಮಾಡ್ಕೊಂಡು ಒಂದು ಹಾರ್ಟ್ ಅನ್ನ ರೆಡಿಯನ್ನ ಮಾಡ್ತಾನೆ ನಂತರ ಅದನ್ನ ಅವನ ಬಾಡಿ ಒಳಗಡೆಗೆ ಕೂಡ ಅಡಾಪ್ ಅನ್ನ ಮಾಡಿಸಿಕೊಳ್ತಾನೆ ಅಂಡ್ ಅವನು ಮಾಡಿರ್ತಾ ಇರುವ ಎಕ್ಸ್ಪೆರಿಮೆಂಟ್ ಕೂಡ ಸಕ್ಸಸ್ ಆಗಿ ಅವನು ಬದುಕಾನೆ ಹಾಗೆ ಅವನ ಹತ್ರ ರೋಬೋಟಿಕ್ ಇರೋದ್ರಿಂದ ಯಾವ್ದೇ ರೀತಿ ಫೀಲಿಂಗ್ಸ್ ಇಲ್ದೇ ಇರೋದ್ರಿಂದ ತುಂಬಾನೇ ಭಯಂಕರವಾದ ಎಕ್ಸ್ಪೆರಿಮೆಂಟ್ ಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿರ್ತಾ ಇದ್ದಾನೆ ಸೊ ಇದೇ ರೀತಿಯಾಗಿನೇ ಅದೊಂದು ಎಕ್ಸ್ಪೆರಿಮೆಂಟ್ ನಡಿಬೇಕಾದ್ರೆ ಒಂದು ಪ್ರಾಬ್ಲಮ್ ಆಗಿ ಅವನು ತಿಳಿ ಹೋಗಿ ಬಿಟ್ಟಿರ್ತಾ ಇದ್ದಾನೆ ನಂತರ ಅವನನ್ನ ತಗೊಂಡು ಬಂದು ಒಂದು ಮರದ ಕೆಳಗಡೆಗೆ ಊತಾಗ್ಬಿಟ್ಟಿದಾನೆ ಬಟ್ ಆದ್ರೆ ಇವಾಗ್ಲೂ ಕೂಡ ಮರಕ್ಕೆ ಕಿವಿಯನ್ನ ಕೊಟ್ಟು ಕೇಳಿಸ್ಕೊಂಡ್ರೆ ಆ ಹುಡುಗನ ಬಿಟ್ಟು ನಮ್ಗೆ ಕೇಳ್ಸುತ್ತೆ ಅನ್ನೋದಾಗಿ ಅಡ್ರೆಸ್ ಅನ್ನ ಹೇಳಿ ಬಿಡ್ತಾನೆ ಅಷ್ಟೇ ಇದನ್ನೆಲ್ಲ ಕೇಳುವ ನಮ್ಮ ಪಕ್ಷಿಗೂ ಕೂಡ ಹಾಗಿದ್ರೆ ಖಂಡಿತ ಮರದ ಹತ್ರ ಹೋಗಿ ಆ ಸೌಂಡ್ ಅನ್ನ ಕೇಳಿಸ್ಕೊಳ್ಬೇಕು ಇದು ಸಿಂಪಲ್ ಆದ ಸ್ಟೋರಿನ ಇಲ್ಲ ರಿಯಲ್ ಆ ತಿಳ್ಕೊಳ್ಬೇಕು ಅನ್ನೋ ಕೇಟಚ ಬಂದ್ಬಿಡುತ್ತೆ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ನಮ್ಮ ಪ್ರಿನ್ಸಿಪಲ್ ಅನ್ನ ತೋರಿಸ್ತಾರೆ ಅದೇ ಮೈಂಡ್ ಕಂಟ್ರೋಲ್ ಮಾಡುವ ಬಿ ಅಂಕ ಅನ್ನುವ ಒಂದು ಹುಡುಗಿ ಇದ್ದಾನೆ ಅಲ್ವಾ ಇವಳನ್ನ ಕರೆದು ಯಾವ್ದೋ ಒಂದು ಕೆಲ್ಸವನ್ನ ಮಾಡ್ಸೋದಿಕ್ಕಾಗಿ ಹೇಳ್ತಾ ಇದ್ದಾನೆ ಅಂದ್ರೆ ಫಂಡ್ ರೈಸ್ನ ಮಾಡ್ಬೇಕಿರ್ತಾ ಇದೆಯಲ್ವಾ ಆದ್ರಿಂದ ಫಂಡ್ ರೈಸ್ ಅನ್ನ ಮಾಡೋದಕ್ಕೆ ಇವಳಿಗೂ ಕೂಡ ಜವಾಬ್ದಾರಿಯನ್ನ ಕೊಡೋಣ ಅನ್ನೋದಾಗಿನೇ ಇವಳನ್ನ ಕರೆದು ಎಲ್ಲ ವಿಷಯಗಳನ್ನ ಹೇಳ್ತಾನೆ ಬಟ್ ಆದ್ರೆ ನಮ್ಮ ಬಿಎ ಇದ್ರಲ್ಲಿ ಇಂಟ್ರೆಸ್ಟ್ ಇರ್ತಾ ಇಲ್ಲ ಸೊ ನನ್ನಿಂದ ಈ ಕೆಲ್ಸ ಆಗೋದಿಲ್ಲ ಸರ್ ಅಂತ ಹೇಳ್ಬೇಕಾದ್ರೆ ನೋಡಮ್ಮ ನಮ್ಮ ಸ್ಕೂಲ್ ಅನ್ನ ನಡ್ಸೋದಿಕ್ಕೆ ಫಂಡು ತುಂಬಾನೇ ಬೇಕು ಒಂದ್ ವೇಳೆ ನಮ್ಗೆ ಬೇಕಾದಷ್ಟು ಫಂಡ್ ಸಿಗ್ಲಿಲ್ಲ ಅಂತ ಅಂದ್ರೆ ಯಾರೆಲ್ಲಾ ಸ್ಕಾಲರ್ಶಿಪ್ ನ ಹಣದಲ್ಲಿ ಗೋತಾ ಇದಾರೋ ಅವರನ್ನ ಖಂಡಿತ ನಮ್ಮ ಸ್ಕೂಲಿನಿಂದ ತಡ್ಡು ಹಾಕ್ಬೇಕಾಗುತ್ತೆ ಅನ್ನೋದಾಗಿ ಹೇಳ್ತಾನೆ ಅಂದ್ರೆ ನಮ್ಮ ಬಿಯಾಂಗ ಕೂಡ ಸ್ಕಾಲರ್ಶಿಪ್ ಹಣದಲ್ಲೇನೆ ಬೋಧಿ ಬರ್ತಾ ಇದ್ದಾಳೆ ಸ್ಕೂಲಿನಲ್ಲಿ ಸೊ ದಾರಿ ಇಲ್ದೆ ನಮ್ಮ ಬಿಯಾಂಕ ಇವಾಗ ಒಪ್ಕೊಳ್ಳಬೇಕಾಗುತ್ತೆ ಆಕ್ಚುಯಲ್ ಆಗಿ ಇವ್ಳನ್ನ ಏನಕ್ಕೆ ಚೂಸ್ ಮಾಡ್ಕೊಂಡಿರ್ತಾ ಇದ್ದಾನೆ ಅಂದ್ರೆ ಇವಳ ಹತ್ರ ಬೇರೆಯವ್ರ ಮೈಂಡ್ ಅನ್ನ ಕಂಟ್ರೋಲ್ ಮಾಡುವ ಪವರ್ ಇದಿರ್ತಾ ಇದೆ ಅಲ್ವಾ ಸೊ ಯಾರ ಹತ್ರನಾದ್ರೂ ಹೋಗಿ ನನ್ಗೆ ಹಣವನ್ನ ಕೊಡಿ ಅಂದ್ರೆ ಸಾಕು ಅವರ ಹತ್ರ ಇರುವ ಎಲ್ಲ ಹಣವನ್ನ ಕೊಟ್ಬಿಡ್ತಾರೆ ಸೊ ಅದಕ್ಕಾಗಿನ ಇವಳನ್ನ ಚೂಸ್ ಮಾಡ್ಕೊಂಡಿರ್ತಾ ಇದ್ದಾನೆ ದೊರಿದ್ರವಾದ ಪ್ರಿನ್ಸಿಪಲ್ ಇನ್ನೊಂದ್ ಕಡೆಯಲ್ಲಿ ನಮ್ಮ ಬಂಟಿ ತುಂಬಾನೇ ಬೇಜೋರಾಗಿ ಒಂದು ಜಾಗದಲ್ಲಿ ಕುಳ್ತಿರ್ತಾ ಇದೆ ಯಾಕಂದ್ರೆ ನಮ್ಮ ಬೆನಸ್ ಡೇ ಅಡನ್ಸು ನನ್ನ ಸೀಕ್ರೆಟ್ ಆದ ವಿಷಗಳಲ್ಲಿ ತಾಲಿಯನ್ನ ತೂರ್ಸಿ ಬರ್ಬೇಡ ಅನ್ನೋದಾಗಿ ಬೈದು ಬಿಟ್ಟಿರ್ತಾಳೆ ಅದಕ್ಕಾಗಿನ ಬೇಜೋರಾಗಿ ಕುಳ್ತಿರ್ತಾ ಇದೆ ಇದನ್ನ ನೋಡುವ ನಮ್ಮ ಆ್ಯನೇಟ್ ಅಲ್ಲಿಗೆ ಬಂದು ನೀನು ಚಿಂತೆಯನ್ನ ಮಾಡ್ಬೇಡ ನಿನಗಾಗಿ ನಾನ್ ಇರ್ತಾ ಇದ್ದೀನಿ ಅಲ್ವಾ ನಿನ್ಗಾಗಿ ಒಂದು ಮನೆಯನ್ನುವೇ ಕಟ್ಟಿಡ್ತಾ ಇದ್ದೀನಿ ಅನ್ನೋದಾಗಿ ತುಂಬಾನೇ ಕ್ಯೂಟ್ ಆಗಿ ಕಟ್ಟಿರುವ ಒಂದು ಪುಟ್ಟದಾದ ಮನೆಯನ್ನ ನಮ್ಮ ಬಂಟಿಗಾಗಿ ಗಿಫ್ಟ್ ಅನ್ನ ಮಾಡ್ತಾಳೆ ಇನ್ನೊಂದ್ ಕಡೆಯಲ್ಲಿ ನಮ್ಮ ಆಡಮ್ಸ್ ಆಡಮ್ಸ್ಗೆ ಮ್ಯೂಸಿಕ್ ಅಂದ್ರೆ ಇಷ್ಟ ಅಲ್ವಾ ಸೊ ಮ್ಯೂಸಿಕ್ ರೂಮ್ ಗೆನೆ ಬಂದು ಪಿಟಿಲ್ ಅನ್ನ ಕುಯ್ತಾ ಇದ್ದಾಳೆ ಆ ಹಾ ನನ್ಗೆ ಗೊತ್ತಿರ್ತಾ ಇದೆ ಅದು ಪಿಟಿಲ್ ಅಲ್ಲ ಅಂತ ಬಟ್ ಆದ್ರೆ ಹೇಳೋದಕ್ಕೆ ಚೆನ್ನಾಗಿದೆ ಅಂತ ಅದನ್ನ ಪಿಟಿಲ್ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಆಮೇಲೆ ಕಮೆಂಟ್ ಅಲ್ಲಿ ಬಂದು ಅದು ಪಿಟಿಲ್ ಅಲ್ಲ ದೊಯ್ಲಿನು ಹಾಗೆ ಹೀಗೆ ಅಂತ ಕಮೆಂಟ್ ಅನ್ನ ಮಾಡ್ಬೇಡಿ ಅಂಡ್ ಇದೇ ಟೈಮ್ ಅಲ್ಲಿ ತುಂಬಾ ವಿಷಯಗಳನ್ನ ಫೋಟೋಟ್ ಆಗಿನೇ ತೋರಿಸ್ತಾರೆ ಆದ್ರೆ ನಮ್ಮ ವೆನಸ್ಟ್ ಆಡಮ್ಸ್ ಮ್ಯೂಸಿಕ್ ನಲ್ಲಿ ಬ್ಯುಸಿ ಆಗಿರ್ತಾ ಇದ್ದಾಳೆ ಇನ್ನು ನಮ್ಮ ಬ್ಲಾಕ್ ಆಂಟಿ ಯಾವ್ದೋ ಒಂದು ಬುಕ್ ಅನ್ನ ಡೀಪ್ ಆಗಿನೇ ನೋಡ್ತಾ ಇದ್ದಾಳೆ ನಮ್ಮ ಬಂಟಿಗೂ ಕೂಡ ಒಂದು ಟ್ಯೂಟ್ ಆಗಿರುವ ಮನೆ ಸಿಕ್ಕಿರೋದ್ರಿಂದ ತುಂಬಾನೇ ಹ್ಯಾಪಿ ಆಗಿರ್ತಾ ಇದೆ ಇನ್ನೊಂದ್ ಕಡೆಯಲ್ಲಿ ಯಾರೋ ನಮ್ಗೆ ಗೊತ್ತಿಲ್ದಿರುವ ವ್ಯಕ್ತಿ ನಮ್ಮ ವೆನಸ್ಡ್ ಆಡಮ್ಸ್ ಅವಳ ಕಥೆಯನ್ನ ಮುಗಿಸೋದಿಕ್ಕಾಗಿ ಒಂದು ಬಾಣವನ್ನ ಎಷ್ಟಿಡ್ತಾ ಇದ್ರು ಅಲ್ವಾ ಆ ವ್ಯಕ್ತಿ ಇವಾಗ ನಮ್ಮ ಆಡಮ್ಸ್ ಅವಳ ಫೋಟೋದಲ್ಲಿ ಅವಳ ಕಣ್ಣುಗಳನ್ನೆಲ್ಲ ಕಿತ್ತಾಕಿ ಏನನ್ನೋ ರೇಡಿಯನ್ನ ಮಾಡ್ತಾ ಇದ್ದಾರೆ ಇವಾಗ ನಮ್ಮ ವೆನಸ್ಡ್ ಆಡಮ್ಸ್ ಮ್ಯೂಸಿಕ್ ಅನ್ನ ಬಾರಿಸ್ತಾ ಇದ್ರು ಅಲ್ವಾ ಹೊಸ ಕ್ಯಾರೆಕ್ಟರ್ ಆಗಿರ್ತಾ ಇರುವ ಮ್ಯೂಸಿಕ್ ಟೀಚರ್ ಅಲ್ಲಿಗೆ ಗೇಟಿಯನ್ನ ಕೊಡ್ತಾರೆ ಅಲ್ಲಿಗೆ ಬಂದು ಏನನ್ನ ಹೇಳ್ತಾರೆ ಅಂದ್ರೆ ನೀನು ಮ್ಯೂಸಿಕ್ ಅನ್ನೇನೋ ಬಾರಿಸ್ತಾ ಇದ್ಯಾ ಬಟ್ ಆದ್ರೆ ಮ್ಯೂಸಿಕ್ ಅನ್ನ ಮನಸ್ಸಿನಿಂದ ಭಾವನೆಗಳ ಜೊತೆಯಾಗಿ ಪ್ಲೇ ಅನ್ನ ಮಾಡ್ಬೇಕು ಅನ್ನೋದಾಗಿ ಹೇಳ್ತಾರೆ ಇಂತ ಬುದ್ಧಿ ಮಾತುಗಳೆಲ್ಲ ನಮ್ಮ ಬೆನೆಸ್ಟ್ ಆಡಮ್ಸ್ ಗೆ ಕೇಳೋದಿಕ್ಕೆ ಇಷ್ಟವಾಗುತ್ತಾ ಸೊ ಇಷ್ಟ ನನ್ಗೆ ಬೇಕಾದಾಗೆ ನಾನು ಬಾರಿಸ್ಕೊಳ್ತೀನಿ ನಿನ್ಗೇನು ಪ್ರಾಬ್ಲಮ್ ಅನ್ನೋದಾಗಿ ಉಲ್ಟಾ ಸೀದಾ ಮಾತಾಡಿ ಆ ಜಾಗದಿಂದ ಎದ್ದೋಗ್ಬಿಡ್ತಾಳೆ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ಇವತ್ತು ಫಂಕ್ಷನ್ ಇಡ್ತಾ ಇರೋದ್ರಿಂದ ಆ ಫೈಯರ್ ಕ್ಯಾಂಪ್ ಅನ್ನ ಮಾಡೋದಿಕ್ಕಾಗಿ ಎಲ್ಲವನ್ನ ರೇಡಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಅಂಡ್ ನಮ್ಮ ಪ್ರಿನ್ಸಿಪಲ್ ಮುಂದೆ ನಿಂತು ಎಲ್ಲ ವಿಶ್ವ ಬದ ರೇಡಿಯನ್ನ ಮಾಡಿಸ್ತಾ ಇದ್ದಾನೆ ಹಾಗೆ ಅಲ್ಲಿಗೆ ನಮ್ಮ ಬ್ಲಾಕ್ ಆಂಟಿ ಕೂಡ ಬರ್ಬೇಕಾದ್ರೆ ನೋಡಿ ಮೇಡಮ್ ನಮ್ಮ ಎಲ್ಲಾ ಮಕ್ಕಳಿಗೆ ತುಂಬಾನೇ ಟ್ಯಾಲೆಂಟೆಡ್ ಒಂದ್ ವೇಳೆ ನಮ್ಮ ಸ್ಕೂಲಿಗೆ ಇನ್ನಷ್ಟು ಫಂಡಿಂಗ್ ಸಿಕ್ಕಿದ್ರೆ ಖಂಡಿತ ಇದರ ಪವರ್ಸ್ ಗಳನ್ನ ಇನ್ನಷ್ಟು ಎನ್ಹಾನ್ಸ್ ಅನ್ನ ಮಾಡಬಹುದು ಆದ್ರಿಂದ ನಮ್ಮ ಸ್ಕೂಲಿಗೆ ಇನ್ನವೇ ಫಂಡಿಂಗ್ ಬೇಕು ಅನ್ನೋದಾಗಿ ಕೇಳಿಕೊಳ್ತಾನೆ ನಂತರ ನಮ್ಮ ಬಿಯಂಕ ಅವಳನ್ನವೇ ಕೂಡ ಕರೆದು ಅವಳನ್ನ ಇಂಟ್ರಡ್ಯೂಸ್ ಅನ್ನ ಮಾಡಿಕೊಡ್ತಾನೆ ನೆಕ್ಸ್ಟ್ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ನಮ್ಮ ಬೆನಸ್ ಡೇ ಮತ್ತೆ ಆನೆಟ್ ಅನ್ನ ತೋರಿಸ್ತಾರೆ ನಮ್ಮ ಬೆನಸ್ ಡೇಗೆ ಜೇಬಿಯರ್ ಅನ್ನುವ ಒಂದು ಹುಡುಗ ಲೆಟರ್ ಅನ್ನ ಬರೆದು ಕೋರಿಯರ್ ಮಾಡಿರ್ತಾ ಇದ್ದಾನೆ ಅದನ್ನ ಓದುವ ನಮ್ಮ ಆ್ಯನೆಟ್ ಅವನು ನಿನ್ಗೆ ನೀನು ಪಿಕ್ ಅನ್ನ ಮಾಡಿಲ್ಬ ಅನ್ನೋದಾಗಿ ಕೇಳ್ಬೇಕಾದ್ರೆ ನಮ್ಮ ಬೆನಸ್ ಡೇ ಆಡಮ್ಸು ಅವನು ಕೊಟ್ಟಿರುವ ಫೋನ್ ಕುದೀವ ಬೀರ್ನ ಒಳಗಡೆಗೆ ಬಿಸಾಡಿರ್ತಾಳೆ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಝೇಬಿಯರ್ ನ ಬಗ್ಗೆ ಹಿಂದಿನ ಸೀಸನ್ ನಲ್ಲಿ ಇವನೇನೆ ದೊಡ್ಡ ಮಾಸ್ಟರ್ ಅನ್ನೋ ಹಾಗೆ ತೋರಿಸಿರ್ತಾರೆ ಸೊ ಇವಾಗ ಅವನ ಜೊತೆಯಾಗಿ ಯಾವ್ದೋ ಘಟನೆ ನಡೆದಿರ್ತಾ ಇರೋದ್ರಿಂದ ಅವನ ನ್ಯೂಯಾರ್ಕ್ ನಲ್ಲೇ ಬೇರೆ ಯಾವ್ದೋ ಸ್ಕೂಲಿಗೆ ಜಾಯ್ನ್ ಆಗಿರ್ತಾ ಇದ್ದಾನೆ ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ನಮ್ಮ ಗಣೇಶ್ ಆಡಮ್ಸ್ ಒಂದು ಬುಕ್ ಅನ್ನ ಬರೆದು ಪಬ್ಲಿಷ್ ಅನ್ನ ಮಾಡ್ಬೇಕು ಅಲ್ವಾ ಅದು ಎಲ್ಲಿನೇ ಕಾಣಿಸ್ತಾನೆ ಇಲ್ಲ ಯಾರೋ ಕಬ್ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ಲಿಕ್ಕೆ ಬರುತ್ತೆ ಸೊ ನಮ್ಮ ಬೆನಸ್ ಆ್ಯಡಮ್ಸು ನಮ್ಗೆ ಆ ಬುಕ್ ಬೇಕೇ ಬೇಕು ಅನ್ನೋದಾಗಿ ಹೂಡಿಕೊಂಡು ಬರ್ತಾಳೆ ಈ ಕಡೆ ನೋಡಿದ್ರೆ ಆ ಫಂಕ್ಷನ್ ಅನ್ನ ಶುರು ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಪಕ್ಷಿ ಅವನ ರೂಮ್ ಆಗಿರ್ತಾ ಇರುವ ಯೋಜಿನ ಹತ್ರವಾಗಿ ನಾವು ಒಂದು ಸ್ಟೋರಿಯನ್ನ ಅಲ್ವಾ ಅವನ ಹಾರ್ಟ್ ಬೀಟ್ ಇನ್ನದೇ ಹೊರಕೊಳ್ತಾ ಇದೆಯಾ ಇಲ್ವಾ ಚೆಕ್ ಮಾಡಿ ಬರೋಣ ಆ ಜಾಗೆಗೆ ಹೋಗಿ ಬರೋಣ ಬಾರು ಅನ್ನೋದಾಗಿ ಕರೀತಾ ಇದ್ದಾನೆ ಇನ್ನೊಂದ್ ಕಡೆಯಲ್ಲಿ ನಮ್ಮ ವೆನಸ್ಟೆ ಅವಳ ಬುಕ್ಕನ್ನ ಹುಡುಕಿ ಬರ್ಬೇಕಾದ್ರೆ ಏನ್ ಮಾಡೋದು ಅಂತ ಗೊತ್ತಾಗ್ದಿರಾ ಅವಳ ಜೇಬಿನ ಒಳಗಡೆಗೆ ಕೈಯನ್ನ ಹಾಕ್ಬೇಕಾದ್ರೆ ಅವಳ ಕೈ ಕಟ್ ಆಗಿ ರಕ್ತ ಬಲ ಚೋಡ್ತಾ ಇದೆ ಏನಿದು ಅಂತ ಓಪನ್ ಮಾಡಿ ನೋಡ್ಬೇಕಾದ್ರೆ ಯಾವ್ದೋ ಒಂದು ಲೆಟರ್ ಗೆ ತುಂಬಾನೇ ಬ್ಲೇಡ್ ಗಳನ್ನ ಕಚ್ಚಿಸಿ ಮಡಗಿರ್ತಾರೆ ಆದ್ರವೇ ಪರವಾಗಿಲ್ಲ ಓದೋಣ ಅನ್ನೋದಾಗಿ ಆ ಲೆಟರ್ ಅನ್ನ ಓದ್ಬೇಕಾದ್ರೆ ಇವಳು ಬರ್ದಿರ್ತಾ ಇರುವ ಬುಕ್ ಅನ್ನ ಬೆಂಕಿಯನ್ನ ಕಚ್ಚಿಸೋದಿಕ್ಕಾಗಿ ಕೊಟ್ಟಿಗೆಗಳನ್ನ ರೆಡಿ ಮಾಡಿ ಮಡಗಿರ್ತಾ ಇದಾರೆ ಅಲ್ವಾ ಅದ್ರ ಒಳಗಡೆನೆ ಬಚ್ಚಿ ಮಡಗಿದೀವಿ ಅನ್ನೋದಾಗಿ ಬರ್ದಿದ್ದಾರೆ ಅಷ್ಟೇ ಇದನ್ನ ಓದುವೆ ನಮ್ಮ ಅಲ್ಲಿ ಇರ್ತಾ ಇರೋ ಕೋಲುಗಳನ್ನ ಎತ್ತಿ ಬಿಸಾಡಿ ಆ ಬುಕ್ ಅನ್ನ ತರೋದಿಕ್ಕಾಗಿ ಟ್ರೈ ಅನ್ನ ಮಾಡ್ತಾ ಇದ್ದಾಳೆ ಈ ಕಡೆ ನಮ್ಮ ಆ್ಯನಟು ಬರ್ತಾ ಇರ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಏಜೆಂಟ್ಸ್ ಸಲಿಗೆ ಬಂದು ಎರಡು ದಿನಗಳಿಂದ ನೀತಾನೆ ಇದಿ ಬಟ್ ಆದ್ರೆ ನನ್ನ ಯಾಕೆ ಇಷ್ಟೊಂದು ಇಗ್ನೋರ್ ಮಾಡ್ತಾ ಇದೆಯಾ ಅನ್ನೋದಾಗಿ ಕ್ವಶನ್ ಅನ್ನ ಮಾಡ್ತಾ ಇದ್ದಾನೆ ಬಟ್ ಆದ್ರೆ ಅದೇ ಟೈಮಿಗೆ ಡೂನು ಅನ್ನುವ ಮತ್ತೊಂದು ಹುಡ್ಗ ಅಲ್ಲಿಗೆ ಬರ್ತಾನೆ ಅಂಡ್ ಡೂನು ಅನ್ನೋನು ಬೇರೆ ಯಾರಿಗಲ್ಲ ಅಲ್ಲ ನಮ್ಮ ಆ್ಯನೆಟ್ ಅವಳಿಗೆ ಹೊಸದಾಗಿ ಆಗಿರ್ತಾ ಇರುವ ಕ್ರಶ್ ಹುಡ್ಗ ಅಲ್ಲದೆ ಅವನ ಹತ್ರ ಕೂಡ ಉಲ್ಪಾಗಿ ಚೇಂಜ್ ಆಗುವ ಪಪರೇ ಇದ್ದಿರ್ತಾ ಇದೆ ನಂತರ ಈ ಕಡೆ ನಮ್ಮ ಪ್ರಿನ್ಸಿಪಲ್ ಎಲ್ಲರಿಗೂ ಸೇರ್ಕೊಂಡು ಬಂದು ಆಂತಮನ ಆಡಿ ಕೊನೆಗೇ ಪೊಯ್ಯರ್ ಖರ್ಚಿಸೋದಿಕ್ಕೆ ಕಚ್ಚಿಸೋದಕ್ಕೆ ರೆಡಿ ಆಗ್ತಾರೆ ಈ ಕಡೆ ನಮ್ಮ ಆಡಮ್ಸ್ ಕೂಡ ಮರದ ಬೊಳ್ಗಡೆಗೆನೆ ಬಂದು ಫೈನಲಿ ನಮ್ಮ ಬುಕ್ಕು ಯಾವ ಜಾಗದಲ್ಲಿ ಇದೆ ಅನ್ನೋದನ್ನ ತಿಳ್ಕೊಂಡು ಆ ಮರದ ಬೋಳ್ಗಡೆಯಿಂದಾನೇ ಮೇಲಕ್ಕೆ ಬರೋದಿಕ್ಕೆ ಟ್ರೈ ಅನ್ನ ಮಾಡ್ತಾ ಇದ್ದಾನೆ ಈ ಕಡೆ ನಮ್ಮ ಪ್ರಿನ್ಸಿಪಲ್ ಒಂದು ದೊಡ್ಡದಾಗಿನೇ ಸ್ಪೀಚ್ ಅನ್ನ ಕೊಟ್ಟು ಅಲ್ಲಿ ರೆಡಿ ಮಾಡಿ ಮರ್ಗಿಡ್ತಾ ಇರುವ ಸ್ಟ್ಯಾಚುವಿಗೆ ಬೆಂಕಿಯನ್ನ ಕೊಚ್ಚಿಸಿ ಬಿಡ್ತಾನೆ ಅಂದ್ರೆ ಈ ಫೈಯರ್ ಪ್ಲೇನ್ ಜೊತೆಗಿನೇ ಇಬ್ಬರ ಸ್ಕೂಲಿನ ಜರ್ನಿ ಮತ್ತೊಮ್ಮೆ ಹೊಸದಾಗಿ ಶುರುವಾಗ್ತಾ ಇದೆ ಅನ್ನೋದಾಗಿ ಈ ಫಂಕ್ಷನ್ ಅನ್ನ ಅರೇಂಜ್ ಮಾಡಿ ಮರ್ಗಿಡ್ತಾ ಇದ್ದಾರೆ ನಂತರ ಫೈಯರ್ ಎಲ್ಲ ಜೋರಾಗಿ ಕಚ್ಕೊಂಡು ಹುರಿಯೋದಿಕ್ಕೆ ಶುರುವಾಗುತ್ತೆ ಇದನ್ನ ನೋಡುವ ನಮ್ಮ ಆ್ಯನೇಟು ಪ್ರಿನ್ಸಿಪಲ್ ನ ಹತ್ರಕ್ಕಾಗಿನೆ ಬೋಡಿ ಬಂದು ಅರೆ ಬೆಂಕಿಯನ್ನ ತೋಚಿಸ್ಬೇಡಿ ಇನ್ನವೇ ಬೀಟ್ ಮಾಡಿ ನಮ್ಮ ಆಡಮ್ಸ್ ಒಳಗಡೆ ಸಿಕ್ಕಾಕೊಂಡಿದ್ದಾಳೆ ಅನ್ನೋದಾಗಿ ಜೋರಾಗಿನೇ ಅವ್ರ ಹತ್ರ ಕೇಳ್ಕೊಬೇಕಾದ್ರೆ ನಮ್ಮ ಆಡಮ್ಸ್ ತುಂಬಾನೇ ಕಷ್ಟವನ್ನ ಕೊಟ್ಟು ಸರಿಯಾದ ಟೈಮಿಗೆ ಹೊರಗಡೆಗೆನೆ ಬಂದ್ಬಿಟ್ಟಿದ್ದಾಳೆ ಸೊ ಬೆಂಕಿ ಎಲ್ಲ ಕಚ್ಕೊಂಡಿರುವ ಬುಕ್ ಅನ್ನ ಆ ಫಂಕ್ಷನ್ ಗೆನೆ ಡೈರೆಕ್ಟ್ ಆಗಿ ಎಂಟ್ರಿಯನ್ನ ಕೊಡ್ತಾಳೆ ನಮ್ಮ ಆಡಮ್ಸ್ ಇದನ್ನ ನೋಡುವ ನಮ್ಮ ಪ್ರಿನ್ಸಿಪಲ್ ನಮ್ಮ ಕಾಲೇಜಿನ ಹೀರೋ ಇರುವ ಆಡಮ್ಸ್ ಕೊನೆಗೇ ಬಂದ್ಬಿಟ್ರು ಅನ್ನೋದಾಗಿ ತುಂಬಾನೇ ಅಪ್ರಿಶಿಯೇಟ್ ಅನ್ನ ಮಾಡ್ತಾನೆ ನೆಕ್ಸ್ಟ್ ಅವನು ನಮ್ಮ ವೆನರ್ಸ್ ಆಡಪ್ ನ ಒಂದು ವಿಚಿತ್ರವಾದ ಪೇಂಟಿಂಗ್ ಅನ್ನುವೇ ಮಾಡಿ ಮರಿಗಿಡ್ತಾ ಇದ್ದಾನೆ ನೆಕ್ಸ್ಟ್ ಅದ್ರ ಮೇಲೆ ಹೊದಿಸಿರ್ತಾ ಇರುವ ಸ್ಕ್ರೀನ್ ಅನ್ನುವೇ ತೆಗಿತಾನೆ ನಂತರ ನಮ್ಮ ಕಾಲೇಜಿನ ಸ್ಟೂಡೆಂಟ್ ಗಳಿಗೆ ಮೋಟಿವೇಶನ್ ಅನ್ನ ಮಾಡುವುದಾಗಿ ಮೈಕನ್ನ ಅವಳ ಕೈಗೆ ಕೊಡ್ಬೇಕಾದ್ರೆ ಸ್ಟಾರ್ಟಿಂಗ್ ನಲ್ಲಿ ಎರಡು ನಿಮಿಷ ಸಖತ್ ಆಗಿನ ಸ್ಪೀಚ್ ಅನ್ನ ಕೊಡ್ತಾಳೆ ನಮ್ಮ ಸ್ಕೂಲ್ ಗೆ ಏನಾದ್ರೂ ಪ್ರಾಬ್ಲಮ್ ಬಂದ್ರೆ ಯಾರಾದ್ರೂ ಸಮಸ್ಯೆಯನ್ನ ಮಾಡೋಕ್ ಬಂದ್ರೆ ಖಂಡಿತ ಅವರಿಗೆ ಭೂತವನ್ನ ಬಿಡಿಸಿ ಅವರ ಖಾತೆಯನ್ನ ಮುಗಿಸಿ ಹಾಕ್ತೀನಿ ಅನ್ನೋದಾಗಿನೇ ಹೇಳ್ತಾಳೆ ನೆಕ್ಸ್ಟ್ ಕಹ ನಿಮೇ ಟ್ವಿಸ್ಟ್ ಅನ್ನೋ ಹಾಗೆ ಹಾಗಂತ ನನ್ಗೆ ಯಾವ್ದೇ ರೀತಿ ಪಬ್ಲಿಸಿಟಿ ನಿವೇ ಬೇಡ ಏನಿದೆ ಬೇಡ ನಾನು ನಿಮ್ಗೋಸ್ಕರ ಇದನ್ನೆಲ್ಲ ಮಾಡ್ತೀನಿ ಅಂದ್ರೆ ನೀವೆಲ್ಲರಿಗೂ ಮೂರ್ಖರು ನಾನು ನನ್ಗೆ ಬೇಕಾದನ್ನೇ ಮಾಡ್ತೀನಿ ನನ್ಗೋಸ್ಕರ ಮಾಡ್ತೀನಿ ಅಷ್ಟೇ ಒಂದ್ ವೇಳೆ ಇದೇ ರೀತಿ ಪಬ್ಲಿಸಿಟಿಯನ್ನ ಕೊಡೋದಿಕ್ಕೆ ನೋಡಿದ್ರೆ ಎಲ್ಲರಿಗೂ ಬೆಂಕಿಯನ್ನ ಕೊಚ್ಚಿಸಿ ಪೂಜೆಯನ್ನ ಮಾಡ್ಬಿಡ್ತೇನೆ ಅಷ್ಟೇ ಯಾಕೆ ನನ್ಗೆ ಯಾವ್ದಾದ್ರು ಸಿಂಹಾಸನವನ್ನ ತಂದು ಕೊಟ್ಟರೆ ಕೂಡ ಅದ್ರ ಮೇಲೆ ನಾನು ಕುತ್ಕೊಳ್ಳೋದಿಲ್ಲ ಬದಲಾಗಿ ಬೆಂಕಿಯನ್ನು ಒಚ್ಚಿಸ್ಬಿಡ್ತೀನಿ ಅನ್ನೋದಾಗಿ ಹೇಳ್ತಾಳೆ ಬೇಕಂದ್ರೆ ನಿಮ್ಗೆ ಸ್ಯಾಂಪಲ್ ತೋರಿಸ್ತೀನಿ ನೋಡಿ ಅನ್ನೋದಾಗಿನೇ ಒಂದು ಬೆಂಕಿಯ ಸ್ಟಿಕ್ ಅನ್ನ ತಗೊಂಡು ನಮ್ಮ ಪ್ರಿನ್ಸಿಪಲ್ ಡ್ರಾಯಿಂಗ್ ಅನ್ನ ಮಾಡಿದ್ದಾನೆ ಅಲ್ವಾ ಆ ಡ್ರಾಯಿಂಗ್ ಗೆ ಬೆಂಕಿಯನ್ನ ಕಚ್ಚಿಸಿ ಪೂರ್ತಿಯಾಗಿ ಬೇಯಿಸಿ ಬಿಡ್ತಾಳೆ ನೆಕ್ಸ್ಟ್ ಡೈರೆಕ್ಟ್ ಆಗಿ ಅವಳ ರೂಮ್ ನ ಕಡೆಗೆನೆ ಹುಟ್ಟು ಬರ್ತಾಳೆ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ನಮ್ಮ ಪಕ್ಷಿಯನ್ನ ತೋರಿಸ್ತಾರೆ ಇವ್ರೆಲ್ಲಾ ಫಂಕ್ಷನ್ ಅಲ್ಲಿ ಬಿಸಿಯಾಗಿರ್ಬೇಕಾದ್ರೆ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ಆದ್ರೆ ಒಂದು ಮರದ ಹತ್ರ ಹಾಕ್ಬಿಟ್ಟನ್ನ ಕೇಳಿಸ್ಕೊಳ್ಬಹುದು ಅಂತ ಸ್ಟೋರಿ ಹೇಳಿರ್ತಾ ಇದ್ದ ಅಲ್ವಾ ಅದೇ ಜಾಗವನ್ನ ಹುಡಿಕೊಂಡು ಬಂದ್ಬಿಟ್ಟಿರ್ತಾ ಇದ್ದಾನೆ ನಂತರ ಅದೇ ರೀತಿಯಾಗಿನೆ ಒಂದು ಮರಕ್ಕೆ ಕಿವಿಯನ್ನ ಕೊಟ್ಟು ಕೇಳ್ಬೇಕಾದ್ರೆ ಮೇ ಬಿ ಆ ಮರದ ಒಳಗಡೆ ಕಾಗೆ ಇತ್ತು ಅನ್ಸುತ್ತೆ ಬಂದು ಅಟ್ಯಾಕ್ ಅನ್ನ ಮಾಡ್ಬಿಡುತ್ತೆ ಸೊ ಭಯವನ್ನ ಪಡ್ಕೊಂಡು ಕೆಳಗಡೆಗೆ ಬೀಳ್ಬೇಕಾದ್ರೆ ಇವರ ಒಳಗಡೆ ಇರ್ತಾ ಇರುವ ಎಲೆಕ್ಟ್ರಿಕ್ ಪವರು ನೆಲಕ್ಕೆನ ಶಾರ್ಕ್ ಆಗುತ್ತೆ ಅಷ್ಟೇ ಅದು ನೆಕ್ಸ್ಟ್ ಸೆಕೆಂಡ್ ಆ ಮರದ ಕೆಳಗಡೆ ಬಂದು ಬಾಡಿಯನ್ನ ಭೂತಾಕಿ ಮಡಗಿದ್ದಾರೆ ಅಂತ ಹೇಳಿರ್ತಾ ಇದ್ರು ಅಲ್ವಾ ಆ ಬಾಡಿಗೆ ಇವನ ಎನರ್ಜಿ ಲಿಂಕ್ ಆಗ್ಬಿಟ್ಟು ಜೋಂಬಿಯ ರೀತಿಯಾಗಿ ಹೊರಗಡೆಗೆ ಎಂಟ್ರಿಯನ್ನ ಕೊಡುತ್ತೆ ಅದನ್ನ ನೋಡುವ ಭಯ ಭಯವಾಗ್ತಾ ಇದೆ ಬಟ್ ಆದ್ರೆ ನಮ್ಮ ಪಕ್ಷರಿಗೆ ಯಾವ್ದೇ ರೀತಿ ಭಯ ಭಯವಾಗ್ದಿರಾ ನಮ್ಮ ಜೋತಿಯಾಗಿ ಇರೋದಿಕ್ಕೆ ಒಂದು ಪೆಟ್ಟು ಸಿಕ್ಬಿಡ್ತು ಅನ್ನೋದಾಗಿ ಹ್ಯಾಪಿ ಆಗ್ತಾನೆ ಇನ್ನೊಂದ್ ಕಡೆ ನಮ್ಮ ಬೆನಸ್ ಡೇ ಕೋಪ ಮಾಡ್ಕೊಂಡು ಅವಳ ರೂಮ್ ಕಡೆಗೆ ಬರ್ತಾ ಅಲ್ವಾ ಸೊ ನಮ್ಮ ಹ್ಯಾನೆಟ್ ನಿಂತ ಬೆನಸ್ ಡೇ ಅನ್ನೋದಾಗಿ ಅವಳ ಭುಜದ ಮೇಲೆ ಕೈ ಮಾಡಿದ್ಬೇಕಾದ್ರೆ ನಮ್ಮ ಬೆನಸ್ ಡೇಗೆ ಯಾವ್ದೋ ಒಂದು ಕಾಣೋದಕ್ಕೆ ಕಾಣೋದಿಕ್ಕೆ ಶುರುವಾಗುತ್ತೆ ಅಂಡ್ ನಮ್ಮ ಬೆನಸ್ ಡಾ ಡೈರೆಕ್ಟ್ ಆಗಿ ಆ ವಿಜುವಲ್ ನ ಒಳಗಡೆಗೆ ಬಂದಿರ್ತಾ ಇದ್ದಾಳೆ ಸ್ಮಶಾನದ ಒಂದು ಜಾಗದಲ್ಲಿ ನಮ್ಮ ಹ್ಯಾನೆಟ್ ಅವಳ ಸಮಾಧಿ ಕೂಡ ತೋರಿಸ್ತಾರೆ ಏನಿದು ನಮ್ಮ ಆನೆಟ್ ಅವಳು ಹೇಗೆ ಅಂತ ಶಾಕ್ ಅಲ್ಲಿ ನೋಡ್ಬೇಕಾದ್ರೆ ಒಂದು ಕಾಗೆ ಅಲ್ಲಿಗೆ ಬಂದು ಆನೆಟ್ ಅವಳ ಸಾದಿಗೆ ನೀನೇನೆ ಕಾರಣ ಅನ್ನೋದಾಗಿ ಹೇಳ್ತಾ ಇದೆ ಹಾಗೆ ನಮ್ಮ ಆನೆಟ್ ಅವಳ ಆತ್ಮ ಕೂಡ ಅಲ್ಲಿಗೆ ಬಂದು ನನ್ನ ಸಾದಿಗೆ ನೀನೆ ಕಾರಣ ಅನ್ನೋದಾಗಿನೇ ಹೇಳ್ತಾ ಇದೆ ಈ ಕಡೆ ಪ್ರೆಸೆಂಟ್ ನಲ್ಲಿ ನಮ್ಮ ಆನೆಟ್ ಮತ್ತೆ ಬ್ಲಾಕ್ ಆಂಟಿ ಇಬ್ಬರು ಬೇರೆ ನಮ್ಮ ಬೆನಸ್ ಅನ್ನ ಯೋಚನೆ ಮಾಡೋದಿಕ್ಕೆ ಟ್ರೈ ಅನ್ನ ಮಾಡ್ತಾ ಇದ್ದಾರೆ ಅಂಡ್ ಇಲ್ಲಿಗೆ ಸೀಸನ್ ಒನ್ ನ ಮೊದಲನೇ ಎಪಿಸೋಡ್ ಎಂಡ್ ಆಗುತ್ತೆ ಗೈಸ್ ಇಲ್ಲಿಗೆ ಆಟ ಮುಗ್ದಿರ್ತಾ ಇಲ್ಲ ಅಸಲಿಯಾಗಿರುವ ಆಟ ಇಲ್ಲಿಂದ ಶುರುವಾಗುತ್ತೆ ಅದನ್ನ ಆದಷ್ಟು ಬೇಗ ನೀವು ನೋಡ್ಬೇಕು ಅಂದ್ರೆ ಫಟಫಟ ಅಂತ ಕಮೆಂಟ್ ಸೆಕ್ಷನ್ ಗೆ ಹೋಗಿ ಪಾರ್ಟ್ ಟು ಅಂತ ಕಮೆಂಟ್ ಅನ್ನ ಮಾಡ್ಬಿಡಿ ಹಾಗೆ ಅದ್ರ ಪಕ್ಕದಲ್ಲಿ ಇರುವ ಹೈಪ್ ಅನ್ನುವ ಒಂದು ಬಟನ್ ಅನ್ನ ಪ್ರೆಸ್ ಮಾಡಿ ಇದ್ರಿಂದ ನಮ್ಮ ವಿಡಿಯೋ ಇನ್ನೊಬ್ಬ ಹೆಚ್ಚು ಜನರಿಗೆ ಶೇರ್ ಆಗುತ್ತೆ ಸೊ ಪಾರ್ಟ್ ಟೂ ಅನ್ನ ಆದಷ್ಟು ಬೇಗ ಅಪ್ಲೋಡ್ ಅನ್ನ ಮಾಡ್ತೀನಿ ಅದು ಮಿಸ್ ಆಗ್ದಿರೋ ನೋಟಿಫಿಕೇಶನ್ ನ ಮೂಲಕ ಬರ್ಬೇಕು ಅಂದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡ್ಕೊಳ್ಳಿ ಎಲ್ಲಾ ಪಾರ್ಟ್ ಗಳನ್ನ ಒಂದೇ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಅನ್ನ ಮಾಡಬಹುದು ಬಟ್ ಆದ್ರ ಪ್ರತಿಯೊಂದು ಸೀನ್ ಕೂಡ ನಿಮ್ಗೆ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು ಅನ್ನೋದು ನಮ್ಮ ಗುರಿಯಾಗಿರ್ತಾ ಇದೆ ಆದ್ರಿಂದ ವಿಡಿಯೋವನ್ನು ಎಪಿಸೋಡ್ ಬೈ ಎಪಿಸೋಡ್ ಮಾಡಿಕೊಡ್ತಾ ಇದೀನಿ ಅಷ್ಟೇ ಸರಿ ಹಾಗಿದ್ರೆ ಮುಂದಿನ ಎಪಿಸೋಡ್ ನಲ್ಲಿ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಲೈಟ್ ಅಂಡ್ ಟೇಕ್ ಅರ್ ಆಫ್ ಯರ್ ಸೆಲ್ಫ್